ಆತ್ಮೀಯ ಶಿಕ್ಷಕರ ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekananda Study Centerಗೆ welcome ಮಾಡುತ್ತಾ, ಸೊ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಒಂದು ವಿಶೇಷ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ. ಸೊ that is ಯಾವ್ದಪ್ಪ ಅಂದ್ರ LBA lesson based assessment. ನಿಮ್ಗೆ ಗೊತ್ತಿರಬೇಕು, ಇದು ಮೇನ್ ಇಂಪಾರ್ಟೆಂಟ್ ಆಗಿರೋದು ಏನಪ್ಪಾ ಅಂದ್ರ lesson plan based LBA ಅಂತ ನಾವು ಕರಿತಾ ಇದ್ದಾವೆ. ಗಮನಿಸಬೇಕು, ಬಹಳ ಜನ ವಿಚಾರ ಮಾಡೋದಿಲ್ಲ. LBA ಅಂದ್ರೆ ಬರೀ ಕ್ವಶನ್ ಪೇಪರ್ ಬಿಡಿಸೋದಟ್ಟ ಅಲ್ಲ ರೀ, lesson plan based LBA ಅಂತ ನಾವು ಕರಿತಾ ಇದ್ದಾವೆ. It means ಏನಪ್ಪಾ ಅಂತಂದ್ರ ನಮ್ಮಲ್ಲಿ ಇರ್ತಕ್ಕಂಥ ನಾಲೆಜ, ನಾವು ಕಲಿಸ್ತಕ್ಕಂಥ ತರಗತಿಯ ಒಂದು ಪರಿಣಾಮಕತೆಯನ್ನ ತಿಳಿಯಲು ಬಂದಿರತಕ್ಕಂಥ ಒಂದು ಪ್ರೋಗ್ರಾಮ. ಸೊ that is ಯಾವ್ದಪ್ಪ ಅಂತಂದ್ರ LBA ಅಂತ ನಾವು ಕರಿತಾ ಇದ್ದಾವೆ. So that is called lesson plan with ಏನ್ ಹೇಳ್ರಿ, ಎಸ್ LBA ಅಂತ ನಾವು ಕರಿತಾ ಇದ್ದಾವೆ, ರೈಟ್? LESSON PLAN ಜೊತೆಗೆ ನಾವು LBA ಮಾಡ್ತಾ ಇದ್ದೇವೆ ಅಂದ್ರೆ ಫಸ್ಟ್ LESSON PLAN ಮಾಡಬೇಕು, ಆಮೇಲೆ LBA ಮಾಡ್ಬೇಕು ಅನ್ನೋದು ಒಂದು ರೂಲ್ಸ್ ಇದೆ. ಸೊ ಬನ್ನಿ, ಏನೆಲ್ಲ ಅಪ್ಡೇಟ್ಗಳಾಗಿದಾವೆ, ಏನೆಲ್ಲ ವಿಚಾರಗಳಿದಾವೆ, ನಿಮ್ಮಲ್ಲಿ ಇರ್ತಕ್ಕಂಥ ಗೊಂದಲಗಳಿಗೆ, ಸಾಕಷ್ಟು ವಿಚಾರಗಳಿಗೆ ನಾನು ಇವತ್ತು ಕೆಲವೊಂದು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ಬನ್ನಿ, ತಡ ಮಾಡೋದು ಬೇಡ. ಸೊ ಬನ್ನಿ, ಮೊದಲನೇದಾಗಿ ಅಂಕಗಳು 25 ಅಂಕಗಳಿದ್ದು ಪ್ರತಿಯೊಂದು, ಈಗ ಉದಾಹರಣೆ 25 ಅಂಕಗಳು 4ರಿಂದ 10ನೇ ತರಗತಿಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಏನೈತೆ ಹೇಳ್ರಿ, ಸೊ that is ಏನೈತೆ ಹೇಳ್ರಿ, ಏನಿತ್ತು ಟೋಟಲ್ ಆಗಿ 25 ಅಂಕಗಳ ಪರೀಕ್ಷೆ ಇತ್ತು. ಬಟ್ ಇತ್ತೀಚೆಗೆ ಸರ್ಕ್ಯುಲರ್ ಬಂದಿದೆ. ಸೊ 4th 5th government ಸ್ಕೂಲ್ಗಳಿಗೆ ನಾವು ನೋಡ್ತಾ ಇದ್ದಾವೆ. ಪ್ರೈವೇಟ್ ಸ್ಕೂಲ್ಗಳಲ್ಲಿ 1 to 5th ಅಂತ ನಾವು ಕರಿತಾ ಇದ್ದಾವೆ. ನಮ್ಮ ಗೌರ್ಮೆಂಟ್ನಲ್ಲಿ 1 ಮತ್ತು ಸಾರಿ 4ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ 15 ಅಂಕದ ಏನಿದೆ ಹೇಳ್ರಿ, ಸೊ ಪರೀಕ್ಷೆ ನಡೀತಾ ಇದೆ ಅಥವಾ ಮೌಲ್ಯಮಾಪನ ನಡೀತಾ ಇದೆ. ಸೊ 15 ಅಂಕಗಳಲ್ಲಿ ಪ್ರಮುಖವಾಗಿ ನಾವು ಏನ್ ಮಾಡ್ತಾ ಇದಾವಪ್ಪ ಅಂತಂದ್ರೆ, ಸೊ 10 ಲಿಖಿತ ಮಾಡ್ತಾ ಇದ್ದಾವೆ, ಜೊತೆಗೆ ಏನಪ್ಪಾ ಅಂದ್ರ 5 ಮೌಖಿಕ ಅಂಕಗಳನ್ನ ಮಾಡ್ತಾ ಇದ್ದಾವೆ. ನೆನ್ಪಿಟ್ಕೊರಿ, ಒಟ್ಟು 15 ಆಗಿರ್ತಾ ಇದೆ, ರೈಟ್? ಸೊ ಎರಡನೇದು 6 to 10th ವರೆಗೆ ನಾವು ನೋಡ್ತಾ ಇದ್ದಾವೆ. ಸೊ that is ಏನಪ್ಪಾ ಅಂದ್ರ 20 ಅಂಕಗಳಿಗೆ ಏನ್ ಮಾಡ್ತಾ ಅಂದ್ರೆ ನಿಗದಿ ಮಾಡಲಾಗಿದೆ, ಹೌದಾ? ಸೊ 25 ಅಂಕಗಳ ನಿಗದಿ ಆಗಿದೆ. ಸೊ ಇನ್ನು ನಾವು ಗಮನಿಸ್ತಾ ಇದ್ದಾವೆ ಏನಪ್ಪಾ ಅಂದ್ರ 15 ಲಿಖಿತ ಆಗ್ತಾ ಇದೆ, ಜೊತೆಗೆ 5 ಮರುಸಿಂಚನ ಕೆಲವೊಂದು ಶಾಲೆಗಳು ಕೆಲವೊಂದು ಜಿಲ್ಲೆಗಳಿಗೆ ಅನ್ವಯ ಆಗ್ತಕ್ಕಂತ ಒಂದು ಮರುಸಿಂಚನ ಕಾರ್ಯಕ್ರಮ ಇದೆ. ಅದಕ್ಕೆ ಸಂಬಂಧಪಟ್ಟಂತ 5 ಪ್ರಶ್ನೆಗಳು ಜೊತೆಗೆ 15 ಪ್ರಶ್ನೆಗಳು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಟ್ಟು 20 ಅಂಕಗಳು. ಇದು ಮರುಸಿಂಚನಕ್ಕೆ ಒಳಪಟ್ಟಿರ್ತಕ್ಕಂಥ ಜಿಲ್ಲೆಗಳು. ಒಂದು ವೇಳೆ ನಮ್ಮ ಜಿಲ್ಲೆ ಏನಾದ್ರೂ ಮರುಸಿಂಚನಕ್ಕೆ ಒಳಪಟ್ಟಿಲ್ಲ ಆಗಿತ್ತಂದ್ರೆ ಸೊ ನಾವು 20 ಅಂಕದ ಏನ ಮಾಡಿರ್ಬೇಕು, ಸೊ ಪ್ರಶ್ನೆ ಪತ್ರಿಕೆಯನ್ನ ಲಿಖಿತ ರೂಪದಲ್ಲಿ ಏನ್ ಮಾಡ್ಬೇಕ್ರಿ, ಸೊ ತೆಗೆದುಕೊಳ್ಬೇಕಾಗ್ತೈತಿ. ಸೊ ನೆನ್ಪಿಟ್ಕೋರಿ. ಸೊ ಇದು ನಮಗಿರ್ತಕ್ಕಂಥ ಮೇನ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಬಟ್ ಇಲ್ಲಿ ಎಲ್ಲರಿಗೆ ಕನ್ಫ್ಯೂಷನ್ ಆಗಿದೆ, ಏನು interesting. So that is 6 to 10 ಬರೀಬಹುದು, 20 ಅಂಕದ ಪ್ರಶ್ನೆ ಪತ್ರಿಕೆ ರೆಡಿ ಮಾಡ್ಬೋದು, ವಿದ್ಯಾರ್ಥಿಗಳು ಬರೀತಾರೆ, ಎಂಟ್ರಿ ಮಾಡ್ಬೋದು, ನೋ ಪ್ರಾಬ್ಲಮ್. ಬಟ್ ಪ್ರಾಬ್ಲಮ್ ಆಗಿರೋದು ಎಲ್ಲಪ್ಪ ಅಂತ ಕೇಳಿದ್ರೆ, ಸೊ that is 4ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ 10 ಲಿಖಿತ 5 ಮೌಖಿಕ. ವೆರಿ ಇಂಟ್ರೆಸ್ಟಿಂಗ್ ಇದೆ ಈ ಪಾಯಿಂಟ್. ಸೊ ಬನ್ನಿ, ಯಾವ ರೀತಿ ಕನ್ಸಿಡರ್ ಮಾಡ್ತಾ ಇದ್ದಾವೆ. ಸೊ 4 ಮತ್ತು 5ನೇ ತರಗತಿಯ ಅಭ್ಯರ್ಥಿಗಳಿಗೆ ನಾವು ಗಮನಿಸ್ತಾ ಇದ್ದಾವೆ ಏನಪ್ಪಾ ಅಂತಂದ್ರೆ, ಸೊ that is ಏನಪ್ಪಾ ಅಂತಂದ್ರ ನೋಡಿ ಇಲ್ಲಿ 15 ಅಂಕಗಳಿದಾವೆ. ಸೊ ಈ 15 ಅಂಕಗಳನ್ನ ಒಡಿತಾ ಇದ್ದಾವೆ. ಹೆಂಗ್ ಒಡಿತಾ ಇದ್ದಾವೆ? 10 ಲಿಖಿತ, 5 ಮೌಖಿಕ.
ನಮ್ಮ ಶಾಲೆಯಲ್ಲಿ 60 ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ಅಲ್ಲಿ 10 ಲಿಖಿತ ತಗೋದು ಸರಳ. ಯಾಕಂದ್ರೆ ಕ್ವಶನ್ ಪೇಪರ್ ಬರ್ಸಿದವ್ರು ಮಕ್ಕಳು ಬಿಡಿಸ್ತಾ ಇದಾರೆ, ನೋ ಪ್ರಾಬ್ಲಮ್. ಬಟ್ ಆ 50-60 ಮಕ್ಕಳಿಗೆ ಮೌಖಿಕ ಯಾವ ರೀತಿ ತಗೋತಾ ಇದಾರೆ? ಸೊ that is ಏನಪ್ಪಾ ಅಂದ್ರೆ ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಇದೆ, ಹೌದಾ? ಎಸ್, ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ ರೀ. ಶಿಕ್ಷಕರಾದವರಿಗೆ ಸಮಸ್ಯೆಗಳು ಬಂದಾಗ ಅದಕ್ಕೆ ನಾವು ಪರಿಹಾರಗಳನ್ನ ಹುಡುಕುವಂತ ಕೆಲಸ ನಮ್ಮಿಂದ ಆಗ್ಲೇಬೇಕು, ಹೌದಲ್ರಿ? ಎಸ್, ನಾವು ಮಾಡಿಕೊಂಡಿರ್ತಕ್ಕಂಥದ್ದು ವಿಶೇಷ ವಿನೂತನವಾಗಿರ್ತಕ್ಕಂಥ ಒಂದು ಪಾಯಿಂಟ್ ಯಾವ್ದಪ್ಪ ಅಂತ ಕೇಳಿದ್ರೆ, ಸೊ ತಾವು ಸಹಿತ ಅನುಕೂಲ ಆದ್ರೆ ಇದನ್ನ ಮಾಡ್ಕೋಬಹುದು. ಎಲ್ಲಾ ಮಕ್ಕಳಿಗೆ ಏನ್ ಮಾಡಕ್ ಸಾಧ್ಯ ಇಲ್ಲ ಹೇಳ್ರಿ, ಮೌಖಿಕ ತಗೊಲಿಕ್ಕೆ ಸಾಧ್ಯನೇ ಇಲ್ಲ. ಏನ್ ಪೀರಿಯಡ್ ಸಾಧ್ಯದನಾ? ಎಸ್, ಸಾಧ್ಯ ಇಲ್ಲ ಅನ್ನಂಗಿಲ್ಲ, ಸಾಧ್ಯ ಇದೆ ಅಂತಂದು ಹೇಳ್ಬೋದು. ಸೊ ಹೆಂಗ್ ತಗೋಬಹುದ್ರಿ? 60 ಮಕ್ಕಳಿದಾರೆ, 70 ಮಕ್ಕಳಿದಾರೆ, ಹೆಚ್ಚಿಗೆ ಇರ್ತಾರೆ. 10-15 ಇದ್ರೆ ನಾವು ಸಪ್ರೇಟ್ ಆಗಿ ತಗೋಬಹುದು. 10-15ಕ್ಕಿಂತ ಹೆಚ್ಚಿಗೆ 60, 40, 50 ಮಕ್ಕಳಿದ್ದಾಗ ಮೌಖಿಕ ಯಾವ ರೀತಿ ಮಾಡ್ಬೇಕು? ಸೊ ಸಿಂಪಲ್ ಆಗಿ ಈಗಾಗಲೇ ನಮ್ದು ಏನಾಗ್ಯದಪ್ಪ ಅಂದ್ರೆ, ಸೊ ಪಾಠ ಸ್ಟಾರ್ಟ್ ಅದ ರೀ, ಲೆಸನ್ ಏನಾಗ್ಯದ ಸ್ಟಾರ್ಟ್ ಅದ ರೀ, ಲೆಸನ್ ನಮ್ದು ಸ್ಟಾರ್ಟ್ ಅದ. 1ನೇ ಪೀರಿಯಡ್, 2ನೇ ಪೀರಿಯಡ್, 3ನೇ ಪೀರಿಯಡ್, ಎಷ್ಟೋ ಪೀರಿಯಡ್ ಇದೆ ಅದು. ಸೊ ಲೆಸನ್ ಆಲ್ರೆಡಿ ಸ್ಟಾರ್ಟ್ ಇದೆ, ಲೆಸನ್ ಸ್ಟಾರ್ಟ್ ಆಗ್ತಾ ಇದೆ. ಲೆಸನ್ ಮುಗಿದ ತಕ್ಷಣ ನಾವೇನ್ ಮಾಡ್ತಾವಪ್ಪ ಅಂದ್ರ, ಅಥವಾ ಲೆಸನ್ ಹೇಳ್ತಾ ಹೇಳ್ತಾನೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಿರ್ತವೆ. ಎಲ್ಲಿ? ಸೊ that is ಕ್ಲಾಸ್ನಲ್ಲಿ, ಹೌದಾ? ಕ್ಲಾಸ್ನಲ್ಲಿ ಇದ್ದಾಗ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಿರ್ತಾವೆ, ರೈಟ್? ಸಿಂಪಲ್ ಆಗಿ ನಿಮಗೆಲ್ಲ ಗೊತ್ತಿದೆ, ಪ್ರಶ್ನೆಗಳನ್ನ ಕೇಳೇ ಕೇಳ್ತಿರ್ತವೆ, ಮಕ್ಕಳು ಉತ್ತರನ ಕೊಡ್ತಾನೆ ಇರ್ತಾರೆ. ಸೊ 3 ದಿವಸ ಕಂಟಿನ್ಯೂಸ್ ಆಗಿ ನಾವೇನ್ ಮಾಡ್ಬೋದು, ಪ್ರಶ್ನೆಗಳನ್ನ ಕೇಳ್ಬೋದು. That is ಒಂದು ಮೌಖಿಕ, ಅದು ಒಂದು ಓರಲ್ EXAM ಅಂತಾನೆ ಹೇಳ್ಬೋದು. ಪಾಠ ಶುರು ಇದ್ದಾಗ ಕೇಳ್ತಕ್ಕಂಥ ಒಂದು ಪರೀಕ್ಷೆ ಅಂತಾನೆ ಹೇಳ್ಬೋದು. ಸೊ that is ಇದನ್ನು ಸಹಿತ ನಾವು ಏನ್ ಮಾಡ್ತಾ ಇದ್ದೇವೆ, ಕನ್ಸಿಡರ್ ಮಾಡ್ತಾ ಇದ್ದೇವೆ. ಸೊ that is right, ಏನ್ ಪ್ರಾಬ್ಲಮ್ ಇಲ್ಲ. ಇನ್ನು ಎರಡನೇದ, ಸೊ ನಿಮಗೆ ಎಕ್ಸಾಕ್ಟ್ಲಿ ಬೇಕಾಗಿತ್ತಾರೆ ಈಗ LBA ಪ್ರಶ್ನೆ ಆಧಾರಿತವಾಗಿ ನಾವು LESSON PLAN ನಲ್ಲಿ ಪ್ರಶ್ನೆಗಳನ್ನ ಕೇಳ್ತಿರ್ತವೆ. ಎರಡನೇದು, ಸೊ ಕೊನೆಗೆ ನಾವು ಮಕ್ಕಳಿಗೆ ಏನ್ ಮಾಡ್ತಾವಪ್ಪ ಅಂದ್ರೆ LBಗೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಶ್ನೆಗಳ ಚರ್ಚೆಯನ್ನ ನಾವು ಮಾಡ್ತಿರ್ತಾವೆ, ನೆನ್ಪಿಟ್ಕೋರಿ. ಸೊ ಮಕ್ಕಳಿಗೆ LBA ಕ್ವಶನ್ಸ್ಗಳನ್ನ ಬರ್ಸ್ಬೇಕಂತಂದು ಎಲ್ಲೂ ರೂಲ್ಸ್ ಎಲ್ಲ ನಾನು ನಂತರ ಚರ್ಚೆ ಮಾಡ್ತೇನೆ ಅದ್ರ ಬಗ್ಗೆ ಮತ್ತೆ ಇಲ್ಲಿ, ಹೌದಾ? ಸೊ LBA ಪ್ರಶ್ನೆಗಳನ್ನ ಏನ್ ಚರ್ಚೆ ಮಾಡ್ತಿರ್ತಾವಲ್ರಿ, ಅವಾಗ ಆ ಪ್ರಶ್ನೆಗಳನ್ನ ಮಕ್ಕಳಿಗೆ ಓರಲ್ ಆಗಿ ನಾವೇನ್ ಮಾಡ್ಬೋದು, ಕೇಳ್ಬೋದು. ನೋಡಿ, ಓರಲ್ ಆಗಿ ಏನ್ ಮಾಡ್ಬೋದು, ಕೇಳ್ಬೋದು. ಸೊ that is ಎರಡು ನಮಗೆ ಪಾಯಿಂಟ್ ಇದಾವೆ. ಒಂದು ಲೆಸನ್ ಸ್ಟಾರ್ಟ್ ಇದ್ದಾಗ ಕೇಳ್ಬೋದು, ಎರಡನೇದು ಆ ಟಾಪಿಕ್ ಮುಗಿದ ಕೂಡಲೇ ಡಿಸ್ಕಷನ್ ಅನ್ನುವಂತ ಏನ್ ಕಾನ್ಸೆಪ್ಟ್ ಅಥವಾ ಪೀರಿಯಡ್ ಇರ್ತದಲ್ಲ, ಅಲ್ಲಿ ನಾವು ಚರ್ಚೆ ಮಾಡ್ಬೋದು. ಏನು ಓರಲ್ ಆಗಿ ಅವಾಗ ನಾವು ಮಕ್ಕಳಿಗೆ ಪ್ರಶ್ನೆಗಳನ್ನ ಕೇಳಿ, ಸೊ ನಮ್ಗೆ ಗೊತ್ತಾಗ್ತದೆ ಯಾವ ಮಗು ಯಾವ ರೀತಿ ಆಗ್ತದ. ಸೊ ಬುದ್ಧಿ ಕಡಿಮೆ ಇದ್ದಂಥ ಮಕ್ಕಳಿಗೆ ಬೇರೆ ರೀತಿಯ ಪ್ರಶ್ನೆಗಳು, ಅತಿ ಸರಳ ಪ್ರಶ್ನೆಗಳು, ಅತಿ ಮಧ್ಯಮ ಪ್ರಶ್ನೆಗಳು, ಅವ್ರವ್ರ ನಾಲೆಜಿಗೆ ತಕ್ಕಂಗೆ ವೆರೈಟಿ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಅಲ್ಲಿ ಕೇಳಿ ನಾವು ಅಂಕಗಳನ್ನ ಏನ್ ಮಾಡ್ಬೋದು, ನಿರ್ಧಾರ ಮಾಡ್ಬೋದು. ಸೊ that is ಏನಪ್ಪಾ ಅಂದ್ರೆ 5 ಮೌಖಿಗಳನ್ನ ಈ ರೀತಿ ನಾವೇನ್ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಸೊ ಜೊತೆಗೆ ಏನ್ ಮಾಡ್ರಿ, 10 ಲಿಖಿತ ಇರ್ತದಲ್ಲ, ಸೊ ಸಿಂಪಲ್ ಇದೆ, ಪರೀಕ್ಷೆ ಏನ್ ತಗೋತಿರಲ್ಲ ಅಲ್ಲೇ MARKS ಹಾಕ್ಯಂಡ್ ಬಿಡೋದ. ನೋಡಿ, 10 10ಕ್ಕೆ ಎಷ್ಟು ಬಿದ್ದಾವ್ರಿ, ಒಂದ್ 8 ಬಿದ್ದಿರ್ತವೆ. 10ಕ್ಕೆ 8 ಪ್ಲಸ್ 5 ಏನ್ ಮಾಡ್ರಿ, ಮೌಖಿಕ ತಗೋರಿ. ಸೊ that is ಏನಪ್ಪಾ ಆ ಥರ 13. ಸೊ that is ಏನ್ ಹೇಳ್ರಿ, 15. ಅಲ್ಲೇ ಬರ್ದು ಬಿಡ್ರಿ ಎದ್ರ ಮೇಲೆ. ಸೊ that is ಏನ್ ಲಿಖಿತ ತಂದಿರ್ತಾರಲ್ಲ ಅಲ್ಲೇ ಅಂಕಗಳನ್ನ ಬರೆದು ಬಿಡ್ರಿ.
ಪೇಪರ್ ಚೆಕ್ ಮಾಡೋತ್ನಾಗ ಅಲ್ಲಿ ಮೌಖಿಕ ಇದು ಹೆಂಗ್ ಬಂದಂದ್ರೆ, ಸೊ ಯಾರಾದ್ರೂ ಬಂದ್ರೆ ಈ ರೀತಿ ಹೇಳ್ಬಿಡೋಣ, ನೋ ಪ್ರಾಬ್ಲಮ್, ತಲೆ ಕೆಡ್ಸ್ಕಂಗಿಲ್ಲ. ಡಿಸ್ಕಷನ್ ಮಾಡ್ತಿರ್ತಾವೆ. ಅಂತ ಸಂದರ್ಭದಾಗ ಮಕ್ಕಳಿಗೆ ಪ್ರಶ್ನೆ ಕೇಳಿದೇವೆ, ಆ ಮಕ್ಕಳಿಂದ ಉತ್ತರ ಬಂದಿದ್ದಾವೆ. ಸೊ ಇದರಿಂದ ಯಾಕೆ ಇಲ್ಲಿ ಮೌಖಿಕ ಇಟ್ಟಿದ್ದಾರೆ ಅಂದ್ರೆ 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಏನಾಗ್ಬೋದು, ರಿಟರ್ನ್ ಏನಾಗ್ಬೋದು, ತೊಂದರೆ ಆಗಬಹುದು. ಎರಡನೇದೇನಪ್ಪಾ ಅಂದ್ರ ಅದು 1 2 3ನಲ್ಲಿ ಅವರಿಗೆ ಎಕ್ಸಾಮ್ಗಳ ಪರಿಚಯ ಅಷ್ಟೊಂದು ಇರೋದಿಲ್ಲ. ಸೊ ಡೈರೆಕ್ಟ್ ಆಗಿ 4 5ಕ್ಕೆ ಬರೋ 4ನೇತೆ ಬರೋದ್ರಿಂದ ಪರೀಕ್ಷಾ ಭಯ ಆಗಬಹುದು. ಆ ದೃಷ್ಟಿಯಿಂದ ಮಾರ್ಕ್ಸ್ಗಳನ್ನ ಕಡಿಮೆ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಮಕ್ಕಳಿಗೆ ಉತ್ತರಿಸುವಂತ ಕೌಶಲ್ಯ ಏನಾರಂಗಿಲ್ಲ, ಇರೋದಿಲ್ಲ ರೀ. ಸೊ ಹಾಗಾಗಿ ಅಲ್ಲಿ ರಿಟರ್ನ್ ಬದಲಾಗಿ ಸ್ವಲ್ಪ ಮೌಖಿಕಕ್ಕೂ ಸಹಿತ ಏನ್ ಮಾಡಿದ್ದಾರೆ, ಅವಕಾಶವನ್ನ ಕೊಡಲಾಗಿದೆ. ಅವುಗಳನ್ನ ನಾವೇನ್ ಮಾಡ್ಬೋದು, ಯೂಸ್ ಮಾಡ್ಬೋದು. ಸೊ ಈ ರೀತಿ ಅಂಕಗಳನ್ನ ಚೆಕ್ ಮಾಡ್ಬೋದು. ಪೇಪರ್ ಏನ್ ಚೆಕ್ ಮಾಡ್ತಿರ್ತಾವಲ್ಲ ಲಿಖಿತ, ಅಲ್ಲೇ ನಾವ್ ಏನ್ ಮಾಡ್ಬೋದು, ಮೌಖಿಕಗಳನ್ನ ಹಾಕಿ ಸೊ ಫೈನಲ್ ಏನ್ ಮಾಡ್ಬೋದು, ಚೆಕ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಸೊ ಈ ರೀತಿ ಮೌಖಿಕ ಮಾಡ್ಬೋದು. ಅದಕ್ಕೆ ಸಪರೇಟ್ ಆಗಿ ಕ್ವಶನ್ ಪೇಪರ್ ಇರಬೇಕಂತ ರೂಲ್ಸ್ ಎಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗಬೇಡಿ. So that is skill. Okay, ಈ ಸ್ಕಿಲ್ ಅನ್ನ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಎಲ್ಲೂ ಅಪ್ಡೇಟ್ ಇಲ್ಲ. ಮೌಖಿಕಗೆ 5 ಪ್ರಶ್ನೆಗಳನ್ನ ತೆಗೀರಿ ಅಥವಾ 5 ಅಂಕಗಳು. ಮೌಖಿಕ ಪ್ರಶ್ನೆಗಳಂದ್ರೆ ಹೆಂಗಿರ್ಬೇಕು, 50 ಹುಡುಗರಂದ್ರೆ 50 ಹುಡುಗರಿಗೆ ಬೇರೆ ಬೇರೆನೇ ಇರ್ಬೇಕಂತ ರೂಲ್ಸ್ ಇರ್ತದೆ. That is ಮೌಖಿಕ ಪರೀಕ್ಷೆ ಅಂತ ನಾವು ಕರಿತೇವೆ. ಯಾಕ ಒಂದು ಮಗು ಹೊರಗಡೆ ಒಳಗಡೆ ಬತ್ತಂದ್ರ ಆ ಮಗು ಕೇಳಿದಂತ ಪ್ರಶ್ನೆ ಮತ್ತೆ ಬೇರೆ ಮಗು ಕೇಳೋ ಸಾಧ್ಯತೆ ಕಡಿಮೆ ಇರ್ಬೇಕಾಗ್ತದ. ಅವೇ ಇರಬಾರ್ದು ಕಂಟಿನ್ಯೂಸ್ ಆಗಿ. ಬಟ್ ಎಲ್ಲಾ ಮಕ್ಕಳಿಗೆ ಸಪ್ರೇಟ್ ಆಗಿ ಮಾಡೋದು ಪ್ರತಿ ಪಾಠಕ್ಕೂ ಅದು ಬಹಳಷ್ಟು ಕಠಿಣ ಇರ್ತೈತಿ. ಹಾಗಾಗಿ ಆ ಎಲ್ಲಾ ಒಂದು ನ್ಯೂನತೆಗಳನ್ನ ನಾವು ಗಮನಿಸಿಕೊಂಡು ಸೊ ಈ ರೀತಿ ಪಾಠದ ಸಮಯದಲ್ಲಿ ನಾವೇನ್ ಮಾಡ್ಬೋದು, ಚರ್ಚೆ ಮಾಡುವಾಗ ಪ್ರಶ್ನೆ ಕೇಳ್ಬೋದು ಅಥವಾ ಪ್ರಶ್ನೋತ್ತರಗಳ ಚರ್ಚೆ ಮಾಡುವಾಗ ಕೇಳ್ಬೋದು. ಸೊ ನೆನ್ಪಿಟ್ಕೋರಿ. ಓಕೆ, ಸೊ ಈ ರೀತಿ 15 ಅಂಕಗಳಿಗೆ 4 ಮತ್ತು 5ನೇ ತರಗತಿಯವರೆಗೆ ಏನ್ ಮಾಡ್ಬೋದು, LBA ನ ಅಂಕಗಳನ್ನ ನಿರ್ಧಾರ ಮಾಡ್ಬೋದು, ಆರಾಮಾಗಿ ಫಿಲಪ್ ಮಾಡ್ಲಿಕ್ಕೆ ಸಾಧ್ಯತೆ. ಸೊ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ನೆಕ್ಸ್ಟ್, ಈಗಾಗಲೇ ಅಂಕಗಳನ್ನ ನಮೂದಿಸ್ತಾರೆ. ಈಗ ಅಪ್ಡೇಟ್ ಬಂದಿದೆ ಯಾವುದು 15 ಅಂಕ ಮತ್ತು 25, ನೋ ಪ್ರಾಬ್ಲಮ್. ಅದು ಆಟೋಮೆಟಿಕ್ ಏನಾಗಿದೆಪ್ಪ ಅಂದ್ರೆ ಕನ್ವರ್ಟ್ ಆಗಿದೆ, ನೆನ್ಪಿಟ್ಕೋರಿ. ನೀವು 25ಕ್ಕೆ ಹಾಕಿರಂದ್ರೆ ಸೊ ಆಟೋಮೆಟಿಕ್ 1 to 5ಗೆ ನೀವೇನಾದ್ರೂ 25 ಅಂಕಗಳು ಈಗಾಗಲೇ ಆಲ್ರೆಡಿ ಕೆಲವರು ತುಂಬಿದಿರಿ, ಅದು ಆಟೋಮೆಟಿಕ್ ಏನಾಗಿದೆ ಹೇಳ್ರಿ, 15ಕ್ಕೆ ಏನಾಗಿದೆ ಕನ್ವರ್ಟ್ ಆಗಿದೆ. ಸೊ 6 to 10 ಇತ್ತಂದ್ರೆ ಸೊ ಅದು ಆಟೋಮೆಟಿಕ್ ಏನಾಗಿದೆ ಹೇಳ್ರಿ, 20ಕ್ಕೆ ಏನಾಗಿದೆ ಕನ್ವರ್ಟ್ ಆಗಿದೆ, ನೋ ಪ್ರಾಬ್ಲಮ್ ಆಯ್ತಾ. ಸೊ ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ಇನ್ನ ನೀವೇನಾದ್ರೂ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿರಂದ್ರೆ, ಸೊ ಪ್ರಶ್ನೆ ಪತ್ರಿಕೆ ಆಲ್ರೆಡಿ ಏನ್ ಮಾಡಿದಿರಿ, 25 ಅಂಕ ರೆಡಿ ಮಾಡಿರಂದ್ರೆ ಸೊ ಅದನ್ನ ಕ್ಯಾನ್ಸಲ್ ಮಾಡಕ್ ಹೋಗ್ಬೇಡ್ರಿ. 25 ಏನ್ ಮಾಡ್ರಿ, ಪರೀಕ್ಷೆ ತಗೋರಿ, ಅದನ್ನ 6 to 10 ಇತ್ತಂದ್ರೆ 20ಕ್ಕೆ ಕನ್ವರ್ಟ್ ಮಾಡಿ ಹೇಳ್ರಿ, ಹೌದಾ? ಅಥವಾ 1 to 5 ಇತ್ತಂದ್ರೆ ಅವ್ರಿಗೆ ಏನ್ ಮಾಡ್ರಿ, 15 ಕನ್ವರ್ಟ್ ಮಾಡಿ ಇಡ್ರಿ, ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ಇಲ್ಲ ನಾವು ಅಷ್ಟ ತಗೋತಂದ್ರೆ ಸೊ ಈಗ ತಗೋಬೋದು, ಸಮಯ ಇತ್ತಂದ್ರೆ ನೀವು ಸಪ್ರೇಟ್ ಆಗಿ ಮತ್ತೆ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿ ತಗೋಬೋದು. ಆದಷ್ಟು ಮಟ್ಟಿಗೆ ಹೊಸ ಪ್ರಶ್ನೆ ಪತ್ರಗಳು ಇದ್ರೇ ಚಲೋ, ಯಾಕಂದ್ರೆ ಅಪ್ಡೇಟ್ ಆಗಿದೆ ಅಂದ್ಕೂಡಲೇ ನಾವು ಈ ಅಪ್ಡೇಟ್ ಇಂದಾಗಿ ಹೊಸ ಪ್ರಶ್ನೆ ಪತ್ರಿಕೆನೇ ಇರಬೇಕು. It means ಲಿಖಿತ 10 + 5 ಮೌಖಿಕ, ಅಲ್ಲಿ 20 ಲಿಖಿತ ಇರಬೇಕಾಗ್ತಾ ಇದೆ 6 to 10 ವರೆಗೆ, ರೈಟ್? ಸೊ ಈ ರೀತಿ ಪ್ರಶ್ನೆ ಪತ್ರಿಕೆಗಳು ಇರಬೇಕಾಗ್ತೈತಿ, ಸೊ ನೆನ್ಪಿಟ್ಟುಕೋರಿ. ಓಕೆ, ಸೊ ಬನ್ನಿ ಕೆಲವೊಂದು ಗೊಂದಲಗಳಿದಾವೆ, ಆ ಗೊಂದಲಗಳ ಚರ್ಚೆ ಮಾಡೋಣ ಆತ್ಮೀಯರೇ. ಅದಕ್ಕಿಂತ ಮುಂಚೆ LESSON PLAN ಅನ್ನ ನಾವು ನೋಡ್ತಾ ಇದ್ದೇವೆ, ರೈಟ್? LESSON PLAN ಅಲ್ಲಿ ನಾವು ಓಪನ್ ಮಾಡಿದ ಕೂಡಲೇ ನಾವು ಆಟೋಮೆಟಿಕ್ ಆಗಿ ಏನ್ ಮಾಡ್ತಾವಪ್ಪ ಅಂದ್ರ ಸೊ ನಾವು ತುಂಬ್ತಿರ್ತಾವೆ. ಏನು, ಸೊ ಕ್ಲಾಸ್ ತುಂಬ್ತಾವೆ, ಕ್ಲಾಸ್ ಸೆಲೆಕ್ಟ್ ಮಾಡ್ತಾವೆ, ಸಬ್ಜೆಕ್ಟ್ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ತೇವೆ, ಗ್ರೂಪ್ ಸೆಲೆಕ್ಟ್ ಮಾಡ್ತಾ ಇದ್ದಾವೆ. ಸೊ ತದನಂತರ ಏನಾಗ್ತದಪ್ಪ ಅಂದ್ರೆ ಚಾಪ್ಟರ್ ನೇಮ್ ಬರ್ತಾ ಇದೆ. ತದನಂತರ ಏನಾಗ್ತದಪ್ಪ ಅಂದ್ರೆ ಲರ್ನಿಂಗ್ ಔಟ್ಕಮ್ಸ್ಗಳನ್ನ ಬರಿತಾ ಇದ್ದಾವೆ, ಕಲಿಕಾ ಫಲಗಳನ್ನ ಬರಿತಾ ಇದ್ದಾವೆ, ರೈಟ್? ಸೊ ನಿಮಗೆ ಗೊತ್ತಿರಬೇಕು, ಈಗ ಮೊಬೈಲ್ನಲ್ಲಿ ಅವಕಾಶನ ಕೊಟ್ಟಿದ್ದಾರೆ. ನೀವು ಮೊಬೈಲ್ನಲ್ಲಿ ಒಂದ್ ಸ್ವಲ್ಪ ಪ್ರೆಸ್ ಮಾಡಿ ಹಿಡಿದ್ರಿ ಅಂದ್ರೆ ನಿಮ್ಮ ಗೊತ್ತಿದೆ ಏನು, ನಿಮ್ದು KGID ನಂಬರ್ಗಳ ಮೂಲಕ ಏನ್ ಮಾಡ್ಬೋದು, ನೀವು ಲಾಗಿನ್ ಆಗ್ಬೋದು. ಗೌರ್ಮೆಂಟ್ ಟೀಚರ್ಸ್ಗಳು ಆಲ್ರೆಡಿ ಹೇಳಿದ್ದಾರೆ, ಹೌದಾ? ಸೊ ಏಡೆಡ್ ಸ್ಕೂಲ್ಗಳು ಇದ್ರೆ ಅಂದ್ರೆ ಆಲ್ರೆಡಿ ಏನ್ ಮಾಡಿದಾರೆ ಹೇಳ್ರಿ, HRMSಗಳ ಮೂಲಕ ಏನ್ ಮಾಡ್ಬೋದು, ಲಾಗಿನ್ ಆಗ್ಬೋದು ಅನ್ನೋದು ಆಲ್ರೆಡಿ ಇನ್ಫಾರ್ಮ್ ಅನ್ನ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರದೆ HRMS ನಂಬರ್ಗಳ ಮೂಲಕ ಲಾಗಿನ್ ಆಗಬಹುದು ನೀವು ಅಂತಂದು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದಾರೆ, right? So that is clear ಇದೆ. ನೋಡಿ, ಇಲ್ಲಿ ಓಪನ್ ಆದ ಕೂಡಲೇ LESSON PLAN calendar open ಆಗ್ತಾ ಇದೆ. ನೀವು ಹಿಂದಿನ ದಿನಗಳ ಕ್ಲಾಸ್ ಯಾವ್ಯಾವ ಮುಗಿದೋ ಅವನ್ನೂ ಅಪ್ಡೇಟ್ ಮಾಡ್ಬೋದು, ನೆಕ್ಸ್ಟ್ ಮುಂದಿಂದು ಅಪ್ಡೇಟ್ ಮಾಡ್ಬೋದು. ಆದಷ್ಟು ಮಟ್ಟಿಗೆ LESSON PLAN per day ಇದ್ರೆ that is better ಅಂತ ಈಗಾಗಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇಲ್ರಿ ಸರ್, ನಮ್ಗೆ ಟೈಮ್ ಇಲ್ಲ, ಭಾಳ ಸಬ್ಜೆಕ್ಟ್ ಹೇಳ್ತಾ ಅಂದ್ರೆ ಸೊ ನೋ ಪ್ರಾಬ್ಲಮ್. ನೀವು ಇವತ್ತು ಡೇಟ್ ಏಟ್ ಹೇಳ್ರಿ. ಸೊ that is ಇವತ್ತು ಡೇಟ್ 1 ತಾರೀಕಿದೆ. 1ರಿಂದ 5 ತಾರೀಕು ತನಕ ಒಂದ್ರ ಮೇಲೆ ಕ್ಲಿಕ್ ಮಾಡ್ರೆ 5ರ ತನಕ ಹಿಂಗ ಸ್ಕ್ರಾಲ್ ಮಾಡ್ಕೊತ ಬಂದ್ರಿ. ಸೊ ನೋಡ್ರಲ್ಲ, ಈ ರೀತಿ ಹಿಡಿದ್ರೆ ತಿಳ್ಕೊರಿ. ಸೊ ಈ ರೀತಿ ಹಿಂಗ್ ಮಾಡ್ಕೊತ ಬಂದ್ರಿ ಅಲ್ಲಿ ಆಟೋಮೆಟಿಕ್ ಈ ರೀತಿ ಮಾರ್ಕ್ ಬರ್ತದೆ. ಎಲ್ಲಿ? ಮೊಬೈಲ್ನಲ್ಲಿ, ಆ ಸ್ಕ್ರೀನ್ ಮೇಲೆ, ವೆಬ್ಸೈಟ್ನಲ್ಲಿ ಆಟೋಮೆಟಿಕ್ ಏನಾಗ್ತದೆ, ಈ ರೀತಿ ಮಾರ್ಕ್ ಬರ್ತಾ ಇದೆ, ರೈಟ್? ಸೊ ಈ ರೀತಿ ಮಾರ್ಕ್ ಬರ್ತಂದ್ರೆ ಈ ರೀತಿ ಮಾರ್ಕ್ ಬಂದ ಕೂಡಲೇ ಆಟೋಮೆಟಿಕ್ ಪೇಜ್ ಓಪನ್ ಆಗ್ತೈತಿ. ಅಲ್ಲೆಲ್ಲ ನೀವು ತುಂಬ್ತೀರಿ, ಕ್ಲಾಸು, ಸಬ್ಜೆಕ್ಟು ಎಲ್ಲಾನು ತುಂಬ್ತೀರಿ, ಲರ್ನಿಂಗ್ ಔಟ್ಕಮ್ಸ್ ತುಂಬ್ತೀರಿ. ಇಂಟ್ರೊಡಕ್ಷನ್ ಇದೆ. ಇಂಟ್ರೊಡಕ್ಷನ್ ಪೇಜ್ನಲ್ಲಿ ನೀವು ಒಂದ ಸೆಲೆಕ್ಟ್ ಮಾಡಬಾರ್ದು. ಯಾಕ, ನೀವು 5 ದಿವಸದ ಒಮ್ಮೆ ಪ್ಲಾನ್ ಮಾಡಿದ್ರಿ ಅಂದ್ಕೂಡಲೇ ಒಮ್ಮೆ ಕ್ವಶನರಿ ತಗೋಬಹುದು ನೀವು, ಒಮ್ಮೆ ಎಕ್ಸಾಂಪಲ್ಗಳನ್ನ ತಗೋಬಹುದು, ಅಥವಾ ಒಮ್ಮೆ ಡಯಾಗ್ರಾಮ್ಗಳನ್ನ ತಗೋಬಹುದು, ಅಥವಾ ಚಿತ್ರಗಳನ್ನ, ಡಯಾಗ್ರಾಮ್ ಚಿತ್ರಪಟಗಳಾಗಿರ್ಬೋದು, ಕ್ವಶನರೀಸ್ಗಳಾಗಿರ್ಬೋದು, ಸ್ಟೋರಿ ಟೆಲ್ಲಿಂಗ್, ನೀವು ಹೆಂಗ್ ಬೇಕಾದಂಗೆ ಪಾಠವನ್ನ ಶುರು ಮಾಡ್ಬೋದು. 4 ಪೀರಿಯಡ್ ಇದ್ರೆ 4ಗಳು ರೈಟ್ ಹಾಕ್ರಿ, ಅಥವಾ 3 ಯಾವ್ದಾದ್ರು ಚೂಸ್ ಮಾಡ್ರಿ, ಸ್ವಲ್ಪ ಹೆಚ್ಚಿಗೆ ಇದ್ರೆ ಬೆಟರ್. ಇನ್ ಡೆವಲಪ್ಮೆಂಟ್ ಸ್ಟೇಜ್ ಅಂದ್ರೆ ಸೊ 4 ಪೀರಿಯಡ್ 4 ದಿವಸದಿಂದ ಇದೆ ಅಂದ್ಕೂಡಲೇ ಒಮ್ಮೆ ಪ್ರಾಕ್ಟಿಕಲ್ ಮಾಡ್ಬೋದು ನೀವು, ಅಥವಾ ಒಮ್ಮೆ ಡಿಸ್ಕಷನ್ ಮಾಡ್ಬೋದು, ಒಮ್ಮೆ ಏನ್ ಮಾಡ್ಬೋದು, ಸ್ಟೋರಿ ಹೇಳ್ಬೋದು, ನಾಟಕ ಮಾಡ್ಬೋದು. ಅಲ್ಲಿ ಯಾವ್ದು ನಿಮ್ಗೆ ಅನುಕೂಲ ಆದೀತ ಪ್ರತಿ ಕಾನ್ಸೆಪ್ಟ್ಗೆ ಅದ್ರ ತಕ್ಕಂಗೆ ಅಲ್ಲಿ ಮಾರ್ಕಿಂಗ್ ಅನ್ನ ಮಾಡ್ಬೇಕಾದಿದೆ. ಇನ್ನು ಕನ್ಕ್ಲೂಷನ್ ಸ್ಟೇಜ್ ಸಹಿತ ಅದೇ ರೀತಿ ಇದೆ. ಸೆಲ್ಫ್ ಇವ್ಯಾಲ್ಯೂಷನ್ ಇರ್ಬೋದು, ಕ್ವಶನ್ ಬಾಕ್ಸ್ಗಳಿರ್ಬೋದು, ಹೌದಾ, ಅಥವಾ ಪ್ರೆಸೆಂಟೇಷನ್ ಇರ್ಬೋದು. ಸೊ ಪ್ರತಿ ಪಾಠ ಅದಕ್ಕೆ ಇವು 3 3 4 4 ನಾವ್ ಏನ್ ಮಾಡ್ಬೇಕು, ಮಾರ್ಕ್ ಮಾಡ್ಲೇಬೇಕಾಗ್ತೈತಿ. ಯಾಕಂದ್ರೆ ನೀವು 4 ದಿವಸದ ಒಂದರಲ್ಲಿ ಹಾಕ್ತಾ ಇದೀರಿ, ರೈಟ್? ಸೊ ಇಲ್ಲ ಒಂದ ದಿವಸದಿಂದ ಇತ್ತಪ್ಪ ಅಂದ್ರೆ ಒಂದ ದಿವಸದ LESSON PLAN ಇತ್ತಂದ್ರೆ ಸೊ ಒಂದೊಂದು ಟಿಕ್ ಮಾಡ್ಕೊತ ಹೋಗ್ಬೋದು, ಏನ್ ಸಮಸ್ಯೆ ಇಲ್ಲ. ಲಾಸ್ಟ್ ಆ ಚಾಪ್ಟರ್ ಅಸೆಸ್ಮೆಂಟ್ ಬರ್ತೈತ್ರಿ. ಚಾಪ್ಟರ್ ಅಸೆಸ್ಮೆಂಟ್ ಅಲ್ಲಿ ನೀವು ಕರೆಕ್ಟ್ ಆಗಿ ನಾವ್ ಏನ್ ಮಾಡ್ಬೇಕು, ಆ ಚಾಪ್ಟರ್ದ ಮೌಲ್ಯಮಾಪನ, ಅಲ್ಲಿ ನೀವು ಆ ಚಾಪ್ಟರ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಬರೀರಿ, ಇಲ್ಲಾಂದ್ರ ಅಭ್ಯಾಸದ ಪುಸ್ತಕದಲ್ಲಿ ಇರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಬಿಡಿಸುವುದು, LBA ಪ್ರಶ್ನೆಗಳನ್ನ ಬಿಡಿಸುವುದು, ಈ ರೀತಿ ಬರೀಬಹುದು. ಸೊ ನಿಮ್ಗೆ ಯಾವ್ದು ಅನುಕೂಲ ಆದೈತಿ ಅವೆಲ್ಲ ಬೇಕಾದ್ರೆ ಒಂದು 4-5 ಕ್ವಶನ್ಗಳು ಬರೆದು ಇವತ್ತು ಬರೀಬಹುದು, ನೋ ಪ್ರಾಬ್ಲಮ್. ಇಷ್ಟಾದ ಕೂಡಲೇ ಸಬ್ಮಿಟ್ ಮಾಡಿದ ಕೂಡಲೇ ಸೊ ನಿಮಗೆ ಗೊತ್ತಾಗ್ತೈತಿ ಅಲ್ಲಿ ಕಲರ್ ಯಾವ್ದು ಬರ್ತಪ್ಪ ಅಂತ ಕೇಳಿದ್ರೆ ಸೊ that is ಏನಾಗ್ತೈತಪ್ಪ ಅಂದ್ರೆ ಆರೆಂಜ್ ಕಲರ್ ಬರ್ತಾ ಇದೆ, ನೆನ್ಪಿಟ್ಕೊರಿ. ಯಾವ ಕಲರ್ ಬರ್ತೈತೆ ಅಂದ್ರೆ ಆರೆಂಜ್ ಕಲರ್ ಬರ್ತಾ ಇದೆ.
ಆರೆಂಜ್ ಕಲರ್ ಬಂದಿತ್ತು ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ? ಸೊ HM login ಹೋಗ್ಯದಾರೆ. HM ಅವರು ಸ್ಯಾಟ್ಸ್ಗಳ ಮೂಲಕ ಲಾಗಿನ್ ಆದ ಕೂಡಲೇ ಅಪ್ರೂವಲ್ ಕೊಡ್ತಾ ಇದಾರೆ. ಅವ್ರ ಅಪ್ರೂವಲ್ ಕೊಟ್ರಂದ್ರ ಆರೆಂಜ್ ಇದ್ದದ್ದು ನಮ್ಮ ವೆಬ್ಸೈಟ್ದಾಗ ಸೊ ಯೆಲ್ಲೋ ಕಲರ್ ಆಗಿಬಿಡ್ತದ್ರಿ. ಯಾವ ಕಲರ್? ಯೆಲ್ಲೋ ಕಲರ್ ಆಗ್ತದೆ, ರೈಟ್? ಸೊ ಯೆಲ್ಲೋ ಕಲರ್ ಆದ ಕೂಡಲೇ ಅಲ್ಲಿಗೆ ಮುಗಿತನ್ನಾಕ ಹೋಗ್ಬೇಡ್ರಿ. ಯೆಲ್ಲೋ ಕಲರ್ ಮೇಲೆ ನೀವು ಏನಾದ್ರು ಕ್ಲಿಕ್ ಮಾಡ್ರಿ ಅಂದ್ರೆ ನಿಮ್ ಪಾಠ ಓಪನ್ ಆಗ್ತೈತಿ. ಅಲ್ಲಿ ಒಂದ್ ಬರ್ತದ, ಸೊ ಸ್ಟೇಟಸ್ ಅಂತ ಬರ್ತದೆ, ಎಸ್ ಆರ್ ನೋ, ಪಾಠ ಕಂಪ್ಲೀಟ್ ಆಗಿದೆಯಲ್ಲ ಕೇಳ್ತಾರೆ. ಕಂಪ್ಲೀಷನ್ ಅಂತಂದು ಬರ್ತಾ ಇದೆ, ಕಂಪ್ಲೀಟ್ ಆಗಿದೆಯಲ್ಲೋ. ಎಸ್ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಅಲ್ಲಿ ನಂಬರ್ ಆಫ್ ಪೀರಿಯಡ್ ಕೇಳ್ತಾರೆ. ನೀವು 4 ಪೀರಿಯಡ್ ತೊಂದ್ರೆ 4 ಪೀರಿಯಡ್, ಇಲ್ಲ ನಾವು LESSON PLAN ಒಂದೊಂದು ವರ್ಷಕ್ಕೆ ಒಂದೊಂದು ಹಾಕಿದಾರ ಅಂದ್ರೆ ಅಲ್ಲಿ ಒಂದೇ ಪೀರಿಯಡ್ ಹಾಕ್ಬೇಕ್ರಿ ನೀವು. ನೆನ್ಪಿಟ್ಕೋರಿ, ನೀವು ಇಡೀ 5 ದಿವಸದಿಂದ ಒಂದ್ ಹತ್ರ ಮಾಡ್ರಿ ಅಂದ್ರೆ ಅಲ್ಲಿ 5 ಪೀರಿಯಡ್ ಬರ್ತದ. ಇಲ್ಲ ಒಂದೊಂದು LESSON PLAN ಒಂದೊಂದು ದಿವಸಕ್ಕೆ ಹಾಕಿರಂದ್ರೆ ಅಲ್ಲಿ ಒಂದೇ ಪೀರಿಯಡ್ ಬರ್ತಾ ಇದೆ. ಇನ್ನ number of student achieved LOs ಅಂತಂದ್ ಬಂದದ, ಅಂದ್ರೆ ಕಲಿಕಾ ಫಲಗಳನ್ನ ಎಷ್ಟು ವಿದ್ಯಾರ್ಥಿಗಳು ಅಚೀವ್ ಮಾಡ್ರು. ಸೊ ಕರೆಕ್ಟಾಗಿ ಬರೀರಿ ಇಲ್ಲಿ. ಈಗ ಒಂದು 20 ವಿದ್ಯಾರ್ಥಿಗಳಿದ್ರೆ ಅಂದ್ರೆ ಒಂದು ಇಬ್ಬರು ಜನ ವೀಕ್ ಇರ್ತಾರೆ, ಹಾಗಾರ 18 ಜನ ಏನ್ ಮಾಡ್ರಿ ಹೇಳ್ರಿ? ಸೊ LOಗಳನ್ನ ಪರ್ಫೆಕ್ಟ್ ಆಗಿ ತಿಳ್ಕೊಂಡ್ರು, ಸಾಮರ್ಥ್ಯನ ಪಡೆದ್ರು. ಎಷ್ಟು ಜನ ಅಟೆಂಡರ್ ಆಗಿರು ಆ ಕ್ಲಾಸ್ನಲ್ಲಿ ಅಂದ್ರೆ 20 ಜನ ಅಟೆಂಡ್ ಆಗಿದ್ರು, 18 ಜನ LOಸ್ಗಳನ್ನ ತೊಂದ್ರು. ಸೊ ನೋ ಪ್ರಾಬ್ಲಮ್, ಬರಿಬಹುದು ಅದ. ಸೊ ಕಂಪಲ್ಸರಿ ಮಾಡ್ರಿ. 20ಕ್ಕೂ 20 ಏನ್ ಮಾಡಂಗಿಲ್ಲ, ಸಾಮರ್ಥ್ಯನೂ ಪಡ್ಲಿಕ್ಕೆ ಸಾಧ್ಯ ಇಲ್ಲ. Because ನಾವು ಪರೀಕ್ಷೆ ತೊಂದಾಗ ಅಲ್ಲಿ ಸಿ ಗ್ರೇಡ ಬಿ ಗ್ರೇಡ್ದವ್ರು ಇರ್ತಾರೆ, ಎ ಗ್ರೇಡ್ದವ್ರು ಇರ್ತಾರೆ. ಎಲ್ಲರೂ ನೀವು ನಂಬರ್ ಆಫ್ ಅಚೀವ್ಮೆಂಟ್ ಕೊಟ್ರೆ ತಿಳ್ಕೊರಿ, ಹಾಗಾದ್ರೆ ಎಲ್ಲರೂ ಬಿ ಪ್ಲಸ್ ಎ ತಗೊಲೇಬೇಕು. ಯಾಕೆ ಎಲ್ಲಾ ಸಾಮರ್ಥ್ಯಗಳು ಈಡೇರಿದಾವೆ ಇಲ್ಲಿ ಕ್ಲಾಸ್ನ್ಯಾಗ, ಆಲ್ರೆಡಿ ನಾವು ಹೇಳಿರ್ತೇವೆ ನೋಡಿ. ಇಷ್ಟು ಮಾಡಿ ನೀವು ಅಪ್ಡೇಟ್ ಮಾಡ್ರಿ ಅಂದ್ರೆ ಸೊ ಎಲ್ಲೋ ಇದ್ದದ್ದು ಏನಾಗ್ತದ, so that is colour green ಆಗ್ತಾ ಇದೆ, ನೆನ್ಪಿಟ್ಕೋರಿ. ಗ್ರೀನ್ ಆಯ್ತಂದ್ರೆ ಸೊ ನಿಮ್ದು ಪಾಠ ಮುಗೀತು, no problem, no problem, right? So ಇದು ನೀವು ಮರಿತಾ ಇದಾರೆ ಕೆಲವೊಬ್ರು. ಸೊ ನೆನ್ಪಿಟ್ಕೋರಿ, ಫಸ್ಟ್ ನಾವು LESSON PLAN ತುಂಬೋದು ಆರೆಂಜ, ಎರಡನೇದು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ರಂದ್ರೆ ಎಲ್ಲೋ ಆತೈತಿ, ಎಲ್ಲೋ ಮ್ಯಾಗ ಕ್ಲಿಕ್ ಮಾಡಿ ನೋಡಿ ಎಸ್ ಅಂತ ಹಾಕಿ ಅಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ achieved LOs ಅಂತ ಬರ್ತದ, ಅಲ್ಲಿ ಟೋಟಲ್ ನಂಬರ್ ಸ್ಟೂಡೆಂಟ್ ಹಾಕ್ರಿ, ಎಷ್ಟು ಮಂದಿ ಶಾನೆ ಇದ್ರು, ಇನ್ನ ಅಟೆಂಡ್ ಎಷ್ಟಾಗಿದ್ರು ಅದನ್ನು ಹಾಕ್ರಿ. ಸಬ್ಮಿಟ್ ಕೊಟ್ರಿ ಅಂದ್ರೆ ಸೊ ಗ್ರೀನ್ ಕಲರ್ ಬರ್ತೈತಿ. ಇಲ್ಲಿಗೆ ನಿಮ್ಗೆ ಅದು ಪಾಠ ಮುಗೀತು ಅಂತಂದು ಅರ್ಥ ಕೊಡ್ತಾ ಇದೆ. ಸೊ ನೆನ್ಪಿಟ್ಕೋರಿ, ಹಿಂದಿನ ದಿನದನ್ನು ಸಹಿತ ಹಾಕ್ಬೋದು, ಬಟ್ ಇನ್ನು ಕಂಟಿನ್ಯೂಸ್ ಆಗಿ ಏನ್ ಮಾಡ್ರಿ, ಪ್ರತಿದಿನ ಹಾಕಿದ್ರೆ that is better, because that is LESSON PLAN, not a unit, ನೆನ್ಪಿಟ್ಕೋರಿ. Okay, so ಈ ರೀತಿ ಇದೆ ಇಂಟ್ರೆಸ್ಟಿಂಗ್, ನೆನ್ಪಿಟ್ಕೋರಿ. ಬಟ್ ಹಾಗಾರ ಈ LESSON PLANಗೂ ಮತ್ತು LBAಗೂ ಏನ್ ಸಂಬಂಧ ಏನಿದೆಯಪ್ಪ ನೋಡಿದ್ರೆ, ಸೊ ಇಂಡೈರೆಕ್ಟ್ ಆಗಿ ಸರ್ಕಾರಕ್ಕೆ ನಮ್ಮದು ಮಾಹಿತಿ ಹೋಗ್ತಾ ಇದೆ. ಏನ್ ಹೋಗ್ತಾ ಇದೆ ಹೇಳ್ರಿ, ಸಿಂಪಲ್ ಆಗಿ ನಮ್ಮ LBA ಆಧಾರಿತ ಪ್ರಶ್ನೆ ಪತ್ರಿಕೆಯ ಮೌಲ್ಯಮಾಪನ ಏನ್ ಮಾಡ್ತೈತಿ, ನಮ್ಮ LESSON PLANದ ಏನ್ ಮಾಡ್ತೈತಿ ಹೇಳ್ರಿ, ಪರಿಣಾಮಕಾರಿಯನ್ನ ತೋರಿಸ್ತಾ ಇದೆ, ಎಫೆಕ್ಟಿವ್ ತೋರಿಸ್ತಾ ಇದೆ. ನಮ್ಮ LESSON PLAN ಎಷ್ಟು ಪರ್ಫೆಕ್ಟ್ ಆಗಿದೆ, ಮಕ್ಕಳು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಸೊ ತೋರಿಸ್ತಾ ಇದೆ LBA. LBA ಮೂಲಕ ನಮ್ಮ ಶಾಲೆಯ ವಿಷಯವಾರು ಮಕ್ಕಳ ಒಂದು ಕ್ವಾಲಿಟಿ ಸಿಗ್ತಾ ಇದೆ, ತರಗತಿವಾರು ಕ್ವಾಲಿಟಿ ಸಿಗ್ತಾ ಇದೆ, ಜೊತೆಗೆ ಟೋಟಲ್ ಸಬ್ಜೆಕ್ಟ್ ವಾರು ಸಿಗ್ತಾ ಇದೆ. ನೋಡಿ, ಸಬ್ಜೆಕ್ಟ್ ವಿಷಯವಾರು ಸಿಗ್ತಾ ಇದೆ.
ಗ್ರೇಡ್ ಅವರು ಎ ಗ್ರೇಡ್ ಎಷ್ಟು, ಬಿ ಗ್ರೇಡ್ ಎಷ್ಟು ಸಿಗ್ತಾ ಇದೆ ನೋಡ್ರಿ. ಗ್ರೇಡ್ ವೈಸ್ ಸಿಗ್ತಾ ಇದೆ, ಟಾಪಿಕ್ ವೈಸ್ ಸಿಗ್ತಾ ಇದೆ, ಸಬ್ಜೆಕ್ಟ್ ವೈಸ್ ಸಿಗ್ತಾ ಇದೆ, ಇಡೀ ಸ್ಕೂಲ್ ವೈಸ್ ನಮ್ಗೆ ಸಿಗ್ತಾ ಇದೆ, ಬಾಯ್ಸ್ ಗರ್ಲ್ಸ್ ವೈಸ್ ಸಿಗ್ತಾ ಇದೆ. ಸೊ that is ಏನಪ್ಪಾ ಅಂದ್ರೆ ಟೆಕ್ನಾಲಜಿ ಅದನ್ನು ನಾವು ಕರಿತಾ ಇದ್ದಾರೆ, ಹೌದಾ? ಎಸ್, ಬನ್ನಿ ಹಂಗಾರೆ LESSON PLAN LBA ಗಳನ್ನ ಯಾವ ರೀತಿ ಬಳಸಬಹುದು? ಬಹಳಷ್ಟು ಶಿಕ್ಷಕರಿಗೆ ಗೊಂದಲ ಇದೆ, ಎಲ್ಲಾ ಮಕ್ಕಳಿಗೆ ಪ್ರಶ್ನೆಗಳನ್ನ ಬರೆಸ್ಬೇಕಾ? ನೋ, ಒಟ್ಟ ಬರ್ಸೋ ಹಾಗಿಲ್ಲ ರೀ, ನೆನ್ಪಿಟ್ಟುಕೋರಿ. ಎಲ್ಲವೂ ಬರ್ಸ್ಬೇಕಾಗಿಲ್ಲ, ಎಲ್ಲವೂ ಬರ್ಸೋ ಹಾಗಿಲ್ಲ ರೀ. ಹಂಗಾರೆ ಏನ್ ಮಾಡ್ಬೇಕ್ರಿ? LBAಗಳು ಏನಪ್ಪಾ ಅಂತಂದ್ರ ಸೊ ಅಲ್ಲೇನು ಪ್ರಶ್ನೆ ಪತ್ರಿಕೆ ಅಂದ್ರೆ ಕ್ವಶನ್ಸ್ಗಳಿದಾವಲ್ರಿ, ಈ ಕ್ವಶನ್ಸ್ಗಳ ಈಡೇರ್ಬೇಕಾದ್ರೆ ಮಕ್ಕಳಿಗೆ ಬರ್ಬೇಕಾದ್ರೆ, ಆ ಕ್ವಶನ್ಸ್ಗಳು ಮಕ್ಕಳಿಗೆ ಬರ್ಬೇಕಾದ್ರೆ ನಮ್ ಲೆಸನ್ ಯಾವ ರೀತಿ ಇರಬೇಕು, ನಮ್ LESSON PLAN ಯಾವ ರೀತಿ ಇರಬೇಕು, ಸೊ ಅದಕ್ಕೆ ಕೊಟ್ಟಿದ್ದಾರೆ LBA, ನೆನ್ಪಿಟ್ಕೋರಿ. ಹಂಗಾರೆ ಇದ್ರ ಅರ್ಥ ಏನ್ ಹೇಳ್ರಿ, ನಾವು ಚೆನ್ನಾಗಿ ಪಾಠವನ್ನ ಕಲಿಸಿದ್ದೇ ಆದ್ರೆ ಖಂಡಿತವಾಗಿ ಕ್ವಶನ್ಸ್ಗಳು ಏನಾಗ್ತದೆ ಮಕ್ಕಳಲ್ಲಿ ಉತ್ತರ ಬರುವಂತ ಸಾಧ್ಯತೆ ಇರ್ತಾ ಇದೆ, ನೆನ್ಪಿಟ್ಕೋರಿ. ಇನ್ನು ಸರ್ ನಾವು ಚಂದ ಕಲಿಸ್ತಾವ್ರಿ, ಆದ್ರೂ ಕೆಲವೊಂದು ಬರಂಗಿಲ್ಲ. ಬರ್ದೇ ಇದ್ದಾಗ ಏನ್ ಮಾಡೋಣ ಅಂದ್ರ ಆ ಕ್ವಶನ್ಸ್ಗಳು ಏನದಲ್ಲ LBA ಕ್ವಶನ್ಸ್ಗಳನ್ನ ಏನ್ ಮಾಡೋಣ, ಸೊ ಡಿಸ್ಕಷನ್ ಮಾಡೋಣ ರೀ. ವಿದ್ಯಾರ್ಥಿಗಳ ಜೊತೆ ಏನ್ ಮಾಡೋಣ, ಡಿಸ್ಕಷನ್ ಮಾಡೋಣ ರೀ, ಹೌದಾ? ಸೊ ಬರ್ಸೋದು ಬೇಡ ರೀ, ಬರ್ಸೋದಾದ್ರ ಭಾಳ ಟೈಮ್ ಇದೆ ರೀ. ಶಾರ್ಟ್ ಟೈಮ್ದಲ್ಲಿ ನಾವು ಮುಗಿಸ್ಬೇಕಾಗಿದೆ ಎಲ್ಲಾನು ಸಹಿತ. ಯಾಕ ಸೆಪ್ಟೆಂಬರ್ 12ಕ್ಕ SA 1 ಎಕ್ಸಾಮ್ಗಳು ಬರ್ತಾ ಇದಾವೆ, ಇನ್ನು ಕೇವಲ ಒಂದು ತಿಂಗಳು ಮಾತ್ರ ನಮಗಿದೆ, ರೈಟ್? ಸೊ ಎಕ್ಸಾಮ್ಗಳು ಬರ್ತಾ ಇದಾವೆ, ನಿಯರ್ ಆಗಿ ನೆನ್ಪಿಟ್ಕೋರಿ. ಸೊ ಹಾಗಾಗಿ ಡಿಸ್ಕಷನ್ ಇರ್ಲಿ. ಮತ್ ಎರಡನೇದ ಇಂಪಾರ್ಟೆಂಟ್, ಈಗ ಲೆಸನ್ ನಾವು ಪಾಠ ಮಾಡ್ತಾ ಇದ್ದೇವೆ. ಈಗ ಉದಾಹರಣೆ ಒಂದಲ್ಲಿ ಯಾವುದೋ ಒಂದು ಪಾಠ ಮಾಡ್ತಾ ಇದ್ದೇನೆ ನಾನು ಇವತ್ತು. ಸೊ ಇವತ್ತು ನಾನು ಈಗ ಉದಾಹರಣೆ 7ನೇ ತರಗತಿಯಲ್ಲಿ ಭಿನ್ನರಾಶಿಗಳ ಟಾಪಿಕ್ ಅನ್ನ ಸ್ಟಾರ್ಟ್ ಮಾಡಿದ್ದೇವೆ. ಭಿನ್ನರಾಶಿಯಲ್ಲಿ ನಾನೇನ್ ಮಾಡಿದೆಪ್ಪ ಅಂದ್ರ ಸೊ ಉದಾಹರಣೆ ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಭಾಗಾಕಾರ, ನೆಕ್ಸ್ಟ್ ಏನಪ್ಪಾ ಅಂದ್ರ ಅದಕ್ಕಿಂತ ಮುಂಚೆ ಇದನ್ನ ಬರ್ತದೆ ಯಾವುದು ಸಂಕಲನ ವ್ಯವಕಲನ ಆಗಿರ್ಬೋದು, ಜೊತೆಗೆ ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ, ಹೌದಾ? ಸೊ ಇವನ್ನೆಲ್ಲ ನಾವು ಕಲ್ಸಿದ ಈಗಾಗಲೇ ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ. ಒಂದು ಎರಡು ಪೀರಿಯಡ್ದಾಗ ಅಥವಾ ಒಂದು ಪೀರಿಯಡ್ದಾಗ ಕ್ಲಿಯರ್ ಆಗಿದೆ, ಎರಡು ಪೀರಿಯಡ್ದಾಗ ನಾವು ಕ್ಲಿಯರ್ ಮಾಡಿದ್ದೇವೆ. ಹಾಗಾದ್ರೆ ನಾವೇನ್ ಮಾಡೋಣಪ್ಪ ಆ ಥರ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ದೇನು ಕ್ವಶನ್ ಪೇಪರ್ ಯಾವುದು LBAದಲ್ಲಿ ಕೊಟ್ಟಿದಾರಲ್ಲ ಅದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಮಕ್ಕಳ ಜೊತೆ ಏನ್ ಮಾಡೋಣ, ಚರ್ಚೆ ಮಾಡೋಣ, ಪಾಠದ ಜೊತೆನೇ ಚರ್ಚೆ ಮಾಡೋಣ ರೀ. ನಾವು ಇದ್ರ ಬಗ್ಗೆ ಕಾನ್ಸೆಪ್ಟ್ ಕ್ಲಿಯರ್ ಮಾಡೋಣ. ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ನಾನಿವತ್ತು ಭಿನ್ನರಾಶಿಗಳ ಗುಣಾಕಾರ ಹೇಳ್ತಾ ಇದ್ದೇನೆ ಅಂದ್ರೆ ಸೊ ಸಿಂಪಲ್ ಆಗಿ ನಾನು ಒಂದ್ ಎರಡು ಲೆಕ್ಕ ಬಿಡಿಸ್ತೇನೆ ಅವರಿಗೆ. 3 ಭಾಗಲೆ 2, 4 ಭಾಗಲೆ 5. ನೋಡಿ ವಿದ್ಯಾರ್ಥಿಗಳೇ, ನೋಡಿ ಇದ್ರಾಗ ಎಲ್ಲವೂ ಕವರ್ ಆಗ್ತಾ ಇದೆ ನೋಡ್ಲ. ಅಂಶಗಳ ಗುಣಾಕಾರ ಮಾಡ್ತಾ ಇದ್ದೇವೆ, 3 4 12, 2 5 ಎಷ್ಟು 10. ಇದೊಂದು ಭಿನ್ನರಾಶಿ. ಅಂಶ ಏನಾಗಿದೆ, ದೊಡ್ಡದಾಗಿದೆ, ಛೇದ ಚಿಕ್ಕದಾಗಿದೆ. ಹಿಂಗಿತ್ತಾರೆ ಇದಕ್ಕೆ ನಾವು ವಿಷಮ ಭಿನ್ನರಾಶಿ ಅಂತ ನಾವು ಕರಿತಾ ಇದ್ದಾವೆ. ನೋಡಿ ಇಲ್ಲೇ ಕಾನ್ಸೆಪ್ಟ್ ಕ್ಲಿಯರ್ ಆಗಿಬಿಡ್ತದೆ, ಹೌದಾ? ಸೊ ಇದನ್ನ ಸಂಕ್ಷಿಪ್ತನು ಸಹಿತ ಮಾಡ್ಬೋದು. ಸಂಕ್ಷಿಪ್ತ ಅಂದ್ರೆ ಯಾವ ಮಗ್ಗಿಲಿದಾವ್ರಿ, ಎರಡೊಂದು ಮಗ್ಗಿಯಲ್ಲಿದಾವೆ. ಸೊ ಹಾಗಾಗಿ 6 ಬಾಗ್ಲೆ ಏನ್ ಬಂತು, 5 ಬಂತು, ರೈಟ್? ಸೊ ಇದೊಂದು ಏನಪ್ಪಾ ಅಂದ್ರೆ ಈ ತರ ಸಂಕ್ಷಿಪ್ತ ರೂಪ. ನೋಡಿ ಈ ರೀತಿ ಒಂದು ಎರಡು ಉದಾಹರಣೆಗಳನ್ನ ಬಿಡಿಸಿದ ನಂತರ ಏನ್ ಮಾಡ್ಬೋದು, LBAದಲ್ಲಿ ಇರ್ತಕ್ಕಂತ ಪ್ರಶ್ನೆಗಳನ್ನ ಮಕ್ಕಳಿಗೆ ಏನ್ ಮಾಡೋಣ, ಸೊ ಬಿಡಿಸ್ಲಿಕ್ಕೆ ಕೊಡೋಣ. ಅಲ್ಲಿ ಐದೈದು ಹತ್ತತ್ತು ಕೊಟ್ಟಿದಾರ ಅಂದ್ರೆ ಒಂದು ಎರಡೆರಡು ಕೊಡೋಣ, ಮೂರ್ ಮೂರ್ ಕೊಡೋಣ, ಎಲ್ಲವೂ ಕೊಡ್ಬೇಕಂತ ರೂಲ್ಸ್ ಇಲ್ಲ ರೀ. ನೋಡಿ ಇಲ್ಲಿ ಪಾಠನೂ ಮುಗಿತಾ ಇದೆ, LBA ಕ್ವಶನ್ಸ್ಗಳು ಡಿಸ್ಕಷನ್ ಆಗ್ತಾ ಇದಾವೆ.
ನೋಡಿ, ಕನ್ಫ್ಯೂಷನ್ ಮಾಡ್ಕೋಕ್ ಹೋಗ್ಬೇಡ್ರಿ ದಯವಿಟ್ಟು. ಯಾವ ಬರೋದಿಲ್ಲ ಅವತ್ತನ್ನ ಮಾತ್ರ ನಾವು ಡಿಸ್ಕಷನ್ ಮಾಡೋಣ. ನೋಡಿ, ಇಲ್ಲಿ ಆಟೋಮೆಟಿಕ್ ಮಕ್ಕಳದ ಪ್ರಾಕ್ಟೀಸ್ ನಡೀತಾ ಇದೆ, ಏನ್ ಸಮಸ್ಯೆ ಇಲ್ಲ. ಇಲ್ಲಿ ಡೈರೆಕ್ಟ್ ಆಗಿ ಮಕ್ಕಳು ಬಿಡಿಸ್ತಾ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಹೌದ್ರೆ? LBA ಯಾವ ರೀತಿ ಯೂಸ್ ಮಾಡ್ಕೋಬಹುದು ಪಾಠದ ಹಂತದಲ್ಲಿ ಎಲ್ಲ ಯಾವ ಬೇಕಾವ್ ತಗೋರಿ, ರೈಟ್? ಸೊ ರಿಪೀಟೆಡ್ ಕ್ವಶನ್ಸ್ಗಳು ಇರ್ತಾವೆ, ನಾವು ಸುಮ್ಮನೆ ಬರ್ಸೋದು ಬೇಡ ರೀ. ಅಲ್ಲೇ ಏನ್ ಮಾಡೋಣಪ್ಪ ಅಂದ್ರೆ ಶಾರ್ಟ್ ಆಗಿ ಮಾಡೋಣ, ಇಲ್ಲ ಲಾಸ್ಟ್ಗೆ ಒಂದು ಐದು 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 ಒಂದು 5 ನಿಮಿಷ ಪಾಠ ಮುಗಿತ ತಿಳ್ಕೊ ನೀವು. 5 ನಿಮಿಷ ನಾವು ಈಗಾಗಲೇ LESSON PLANದಾಗ ಚಾಪ್ಟರ್ ಅಸೆಸ್ಮೆಂಟ್ ಲಾಸ್ಟಿಗೆ ಬರ್ದಿರ್ತಾವಲ್ರಿ. ಸೊ LBA ಕ್ವಶನ್ಸ್ಗಳನ್ನ ಬಿಡಿಸಲು ಹೇಳಲಾಗೋದು ಅಂತಾರೆ. ನೀವು ಅಲ್ಲಿ ಬರಾಬರ ಒಂದು 10 ಕ್ವಶನ್ ಕೊಡ್ರಿ, ಒಂದು 20 ಕ್ವಶನ್ ಬರ್ದು ಬಿಡ್ರಿ. ಇವತ್ತು ನಾಳೆ ಬಿಡಿಸ್ಕೊಂಡ್ ಬರ್ರಿ, ಬರ್ಲಿಲ್ಲ ಅದು ನಾಳೆ ಕೇಳೋಣ. ನಾಳೆ ಮತ್ತೆ ಪಾಠ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅದನ್ನ ಬಿಡಿಸಿ ಏನ್ ಮಾಡೋಣ, ಪಾಠ ಸ್ಟಾರ್ಟ್ ಮಾಡೋಣ. ಸೊ ಈ ರೀತಿ ನೀವು ಬಳಸಿದ್ದೆ ಆದ್ರೆ LBAಗೆ ಒಂದು ಅರ್ಥ ಇರ್ತಾ ಇದೆ, ನಿಮ್ಮ ಪಾಠಕ್ಕೊಂದು ಅರ್ಥ ಬರ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಇಟ್ಕೊಂಡಿರ್ತಕ್ಕಂಥ ಮಕ್ಕಳಲ್ಲಿ ಬೆಳೆಸಬೇಕಾಗಿರ್ತಕ್ಕಂಥ ಕಲಿಕಾ ಫಲಗಳನ್ನ ಈಡೇರಿಸ್ತೀರಿ. ಸಿಂಪಲ್ ಇದೆ ರೀ. ನಾವು ತಲೆ ಕೆಡ್ಸ್ಕೊತದೇನ ಎಲ್ಲ ಬರ್ಸ್ಲೇಬೇಕು, ಮಾಡ್ಲೇಬೇಕು, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಪಾಠದ ಸಂದರ್ಭದಲ್ಲಿ ಬಳಕೆ ಮಾಡೋಣ ರೀ. ಪಾಠ ಬೋಧನೆ ಬೆಳವಣಿಗೆ ಅಂತ ಡೆವಲಪ್ಮೆಂಟ್ ಸ್ಟೇಜ್ ಅಲ್ಲಿ ಮಗುವಿಗೆ ಕ್ವಶನ್ಸ್ಗಳನ್ನ ಕೇಳೋದಿರ್ತಲ್ಲ, ನಾವು ಮೈಂಡ್ ಏನ್ ಮಾಡೋಣ, ಸೆಟ್ ಮಾಡೋಣ. ಇವತ್ತಿ ಕಲಿಕಾಂಶಗಳನ್ನ ಹೇಳ್ತಾ ನಾನು ಹೇಳಿಲ್ಲ, ಗುಣಾಕಾರ ಹೇಳ್ತಾ ಇದ್ದೇನೆ ಅಂದ್ರೆ ಅಲ್ಲಿ ಏನೇನು ಬರಬಹುದು LBA ಪ್ರಶ್ನೆಗಳು ಅವತ್ತನ್ನ ಬಿಡಿಸೋಣ. ಈಜಿ ಇದ್ದುದು ಒಂದ್ ಎರಡು ಬಿಡಿಸೋಣ, ಟಫ್ ಇದ್ದುದು ನಾವೇ ಬಿಡಿಸ್ಕೊಡೋಣ ಮಕ್ಕಳಿಗೆ. ಅದನ್ನೇ ಫೇರ್ ಬುಕ್ ಮಾಡ್ಲಿ, ಅಭ್ಯಾಸ ಪುಸ್ತಕಗಳನ್ನ ದಂಡಿ ತೆಗೆದು ಬಿಡ್ರಿ, ಯಾಕೆ ಎಲ್ಲವೂ ಕವರ್ ಆಗಿದಾವ ಅಲ್ಲಿ, ತಲೆ ಕೆಡ್ಸ್ಕೋದ್ ಬೇಡ, ಹೌದಾ? ಸೊ ನಾನ್ ನಿಮ್ಮ ವಿಚಾರ ಏನಪ್ಪಾ ಅಂದ್ರೆ LBA ಪ್ರಶ್ನೆಗಳನ್ನ ಸಪ್ರೇಟ್ ಆಗಿ ಮಾಡೋದು ಬೇಡ ರೀ, ಪಾಠದ ಜೊತೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತದೆ ಅನ್ನೋದೇ ನನ್ನ ವಿಚಾರ. ಸೊ ತಾವು ಇದನ್ನ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಾ ಇದ್ದೀರಾ, ಸೊ ಬೆಸ್ಟ್ ಅನ್ಸುತ್ತಂದ್ರೆ ಸೊ ನೀವು ಸಹಿತ ಯೂಸ್ ಮಾಡಿ, ಇದರಿಂದ ತಲೆ ಕೆಡಿಸ್ಕೋ ಅವಶ್ಯಕತೆನೇ ಬರೋದಿಲ್ಲ ರೀ. ಸೊ ಹಾಗಾಗಿ LESSON PLANನಲ್ಲಿ LBA ಅಳವಡಿಸಿಕೊಂಡು ಪಾಠ ಮಾಡಿದ್ರೆ ಖಂಡಿತವಾಗಿಯೂ ಪಾಠ ಪರಿಣಾಮಕಾರಿ ಆಗ್ತದೆ. ಜೊತೆಗೆ ನಿಮ್ಮ ಪಾಠ ಆಧಾರಿತ ಪರೀಕ್ಷೆ ಏನು ಮೌಲ್ಯಮಾಪನದಲ್ಲ ಅದು ಸಹಿತ ಬೆಸ್ಟ್ ಆಗ್ತದೆ. ಯಾಕ ಆಲ್ರೆಡಿ ಮಕ್ಕಳು ಬಿಡಿಸಿದ್ದಾರೆ, ಅದ್ರ ಮೇಗಿನ ಪ್ರಶ್ನೆ ಪತ್ರಿಕೆ ಇರ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆನೂ ಸಹಿತ ಮಕ್ಕಳು ಸರಳವಾಗಿ ಏನ್ ಮಾಡ್ತಾರೆ, ಬಿಡಿಸ್ತಾ ಇದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ, ಕ್ಲಿಯರ್? ಎಸ್, ಇಂಟ್ರೆಸ್ಟಿಂಗ್ ಇದೆ ಅಂತ ಹೇಳ್ತಾ ಸೊ ಬನ್ನಿ, ಇದಕ್ಕಿಂತ ಮುಖ್ಯ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿ ತೆಗಿಬೇಕು ಅನ್ನೋದು ಈಗಾಗಲೇ ನಾನು ಹೇಳಿದ್ದೆ ರೀ. ಕಠಿಣತೆ ಆಧಾರದ ಮೇಲೆ ಸಾಧಾರಣ ಆಗಿರ್ಬೋದು, ಸುಲಭ ಆಗಿರ್ಬೋದು, ಹೌದಾ, ಕ್ಲಿಷ್ಟತಾವಾರ ಆಗಿರ್ಬೋದು, ಉದ್ದೇಶವಾರ ಆಗಿರ್ಬೋದು, ಪ್ರಶ್ನಾವಾರು, ಅಂಕಗಳ ಆಧಾರದ ಮೇಲೆ ತೆಗೀರಿ ಅಂತಂದು ಹೇಳಿದ್ದೆ, ಹೌದ್ರಿ? ಎಸ್, ಅಲ್ಲೇನ ಕಂಪಲ್ಸರಿ ಬ್ಲೂ ಪ್ರಿಂಟ್ ಹಾಕಬೇಕಂತ ಅನ್ನಿಲ್ಲ, ಬಟ್ ಬ್ಲೂ ಪ್ರಿಂಟ್ ಇರುವಂತೆ ನಾವು ನೋಡಿಕೊಳ್ಬೇಕಾಗ್ತೈತಿ ಅಷ್ಟೇ ಕಾಮನ್ ಆಗಿ, ರೈಟ್? ಸೊ ಆಲ್ಮೋಸ್ಟ್ ಏನ್ ಮಾಡ್ರಿ, 1 marks questions, 2 marks questions, 3 marks questions, 4 marks questions ಇರ್ಲೂ ಹಂಗೆ ಮಾಡ್ಕೋರಿ. ಯಾಕಂದ್ರೆ ನಾವು 10ನೇ ತರಗತಿಗೆ ಮಕ್ಕಳನ್ನ ರೆಡಿ ಮಾಡೋದು ಅಂದ್ಕೊಳ್ಳಿ ಇವೆಲ್ಲ ಪ್ರಶ್ನೆಗಳಲ್ಲಿ ಇರ್ತಾ ಇದಾವೆ. ಸೊ ಹಾಗಾಗಿ ಇರ್ಲಿ. ಸೊ ಒಟ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಇರ್ಬೇಕಂದ್ರೆ 20 ಮಾರ್ಕ್ಸ್ ಇರಬೇಕು.
ಎಷ್ಟು ಇರ್ಬೇಕ್ರಿ? 20 MARKS ಇರಬೇಕು. 4 ಮಾರ್ಕಸ್ ಒಂದು ಕ್ವಶನ್ಸ್ ಇರಲಿ ಸ್ನೇಹಿತರೆ, 4 ಮಾರ್ಕಸ್ ಆಗ್ಲೇಬೇಕು. 3 ಮಾರ್ಕಸ್ ಒಂದು ಕ್ವಶನ್ಸ್ ಇರಲಿ, 3 ಒಂದ್ಲೆ 3 ಮಾರ್ಕಸ್ ಆಗ್ಲೇ, 7 ಮಾರ್ಕಸ್ 5 ಬಿಡ್ತು, ಹೌದಾ? ಸೊ 2 ಮಾರ್ಕಸ್ ಏನಾಗಿರ್ಲಿ, 3 ಇರ್ಲಿ, 2 ಮೂರ್ಲೆ ಎಷ್ಟು? 6 ಮಾರ್ಕಸ್ ಆದ್ರಿ. 6 3 9, 9 4 ಎಷ್ಟೈತ್ರಿ? 13 ಆಯ್ತು. ಸೊ ಇಲ್ಲಿ 1 ಮಾರ್ಕಸ್ ಏನ್ ಮಾಡೋಣಪ್ಪ ಅಂದ್ರೆ ನೋಡಿ, 1 into 3, so that is 3 marks. So that is MCQ ಕ್ವಶನ್ಸ್ಗಳು compulsory ಇರುವಂತೆ ನೋಡ್ಕೋರಿ. ಒಂದು 3 ಕ್ವಶನ್ಸ್ಗಳು ಏನಾಗಿರ್ಲಿ MCQ ಆಗಿರ್ಲಿ. ಇನ್ನ 1 into 4 ಏನಾಗಿರ್ಲಿ, ಸೊ ನಿಮಗೆ ಚಾಯ್ಸೇಬಲ್ ಇರಲಿ. ಚಾಯ್ಸೇಬಲ್ ಅಂದ್ರೆ ಅಲ್ಲಿ ಸರಿ ತಪ್ಪು ಇರಲಿ, ಟ್ರೂ ಫಾಲ್ಸ್ ಇರಲಿ, ಸರಿ ತಪ್ಪು ಇರಲಿ, ಇಲ್ಲಾಂದ್ರ ಹೊಂದಿಸಿ ಬರೆಯರಿ ಇರಲಿ, ಹೌದಾ? ಇಲ್ಲಾಂದ್ರ ಬಿಟ್ಟ ಸ್ಥಳ ಇರಲಿ. ನೋಡಿ, ಬಿಟ್ಟ ಸ್ಥಳ ಇದ್ರೂನು ನಡೀತದ, ಇಲ್ಲಾಂದ್ರ ಗುಂಪಿಗೆ ಸೇರದ ಪದ ಇದ್ರೂನು ನಡೀತದ. ಯಾವ್ದು ಬೇಕಾವ್ ತಗೋರಿ. ಇಲ್ಲ ಒಂದು ಅಂಕದ ಪ್ರಶ್ನೆ ಪತ್ರಿಕೆ ಇದ್ರೂ ನಡೀತದ, ಅಥವಾ ಒಂದು ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ಪದದ ಸಂಬಂಧ ಬರೆಯಿರಿ ಇದ್ರೂನು ನಡೀತಾ ಇದೆ, ರೈಟ್? ಸೊ ಯಾವ ಬೇಕಾವ್ ಇರ್ಲಿ, ಇಲ್ಲಿ ಕಂಪಲ್ಸರಿ ಎಷ್ಟು? 4 ಮಾರ್ಕಸ್. ಸೊ ಇದೇ ರೀತಿ ಕ್ವಶನ್ಸ್ ಪ್ಯಾಟರ್ನ್ ಇದ್ರೆ ಬಹಳಷ್ಟು ಬೆಟರ್. ಇದನ್ನ ಫಿಕ್ಸ್ ಮಾಡ್ಕೊಂಡ್ ಬಿಡ್ರಿ ನೀವು, ರೈಟ್? 1 ಮಾರ್ಕಸ್ 3 ಮಲ್ಟಿಪಲ್ ಚಾಯ್ಸ್, 1 into 4 ಏನಾಗಿರ್ಬೇಕು, ಬಿಟ್ಟ ಸ್ಥಳ ಇರಲಿ, ಹೊಂದಿಸಿ ಬೇರೆ ಇರಲಿ, ಅಥವಾ ಸರಿ ತಪ್ಪು ಇರಲಿ, ಅಥವಾ ಗುಂಪಿಗೆ ಸೇರದ ಪದ, ಅಥವಾ ಒಂದು ವಾಕ್ಯದಲ್ಲಿ ಮೂರನೇ ಪದಕ್ಕೆ ಸಂಬಂಧ ಬರೀರಿ, ಎರಡು ಪದಗಳಿಗೆ ಇದ್ದಂತೆ ನಿಮಗೆ ಯಾವ್ದು ಆ ಪಾಠದ ಅನುಕೂಲ ಆತೈತಿ ಅದನ್ನ ಹಾಕಿ ಬಿಡ್ರಿ, ರೈಟ್? ಸೊ ನೋಡ್ರಿ, 1 2 3 4 5 6, 6 ಆಪ್ಷನ್ಸ್ಗಳಿದಾವೆ, ಯಾವ್ದು ಬೇಕು ಅದನ್ನ ಯೂಸ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಸೊ 2 ಮಾರ್ಕಸ್ ಪ್ರಶ್ನೆಗಳಿರ್ಲಿ, 3 ಮಾರ್ಕಸ್ ಇರ್ಲಿ, 4 ಮಾರ್ಕಸ್ ಇರ್ಲಿ, 4 3 7 6 13 13 1 7 20 MARKS ಆಯ್ತು. ವಾಟ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ವಾಟ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಪ್ರಶ್ನೆಗಳ ಸಂಖ್ಯೆನೂ ಹೇಳಿದೇನೆ, ಪ್ರಶ್ನೆ ಸಂಖ್ಯೆ ಇಟ್ಟಿರ್ಬೇಕು, 7 ಕ್ವಶನ್ಸ್, ಇಲ್ಲಿ 3 10 ಕ್ವಶನ್ಸ್, 12 ಕ್ವಶನ್ಸ್ ಇರಬೇಕು, 20 MARKS ಇರಬೇಕು. ಆಲ್ರೆಡಿ ಹೇಳಿದೇನೆ, ಹಿಂಗೆ ಇದ್ರೆ that is better. ವಾಟ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಒಂದು ತಲೆಗೆ ಇಟ್ಕೊಂಡಿರ್ರಿ. ಹಿಂಗ ಯಾಕ್ರಿ ಅಂದ್ರ ಈ ರೀತಿ 10ನೇ ತಾರೀಕು ಸಹಿತ ಇರ್ತೈತಿ. 10ನೇ ತಾರೀಕು ಮಕ್ಕಳನ್ನ ರೆಡಿ ಮಾಡ್ಬೇಕೈತಾನೆ ಈಗಿರ್ತ LBAಗಳು ಬಂದಿದ್ದಾವೆ. ಸೊ ಅದೊಂದು ಪಾಯಿಂಟ್, ಸೊ ನೆನ್ಪಿಟ್ಕೋರಿ. ಕ್ಲಿಯರ್? ಎಸ್, ಬನ್ನಿ. ಹಾಗಾದ್ರೆ ಇಷ್ಟು ನೀವು ಕ್ಲಿಯರ್ ಆಗಿ ಇಟ್ಕೊಂಡ್ರೆ ಅಂದ್ರೆ ಆರಾಮಾಗಿ ನೀವು ಏನ್ ಮಾಡ್ಬೋದು, ಪ್ರಶ್ನೆ ಪತ್ರಿಕೆ ಈಸಿಯಾಗಿ ರಚನೆ ಮಾಡ್ಬೋದು, ತಲೆ ಕೆಡ್ಸ್ಕೊಂಗಿಲ್ಲ ರೀ. ಸೊ ಇಲ್ಲಿ ಏನಾಗಿರ್ಲಿ, ಸೊ ಆಲ್ಮೋಸ್ಟ್ 2 ಮಾರ್ಕಾಸದಾಗ ಏನಾಗಿರ್ಲಿ ಒಂದು ಕಠಿಣ ಪ್ರಶ್ನೆ ಇರುವಂತೆ ನೋಡ್ಕೋರಿ, ರೈಟ್? ಓಕೆ, 2 ಎಲ್ರಿ? ಎಸ್, ಹುಳುಗಳಿಗೂ ಕ್ಲಾಸ್ ಇಂಟ್ರೆಸ್ಟ್ ಆಗಿದೆ. Okay, yes, no problem, right, no problem. Okay okay, ಹೌದಾ? ಎಸ್, ಓಕೆ. ನೋಡಿ, ಇಲ್ಲಿ ಏನಾಗಿರ್ಲಿ ಒಂದು ಕ್ವಶನ್ಸ್ ಏನಾಗಿರ್ಲಿ ಕಠಿಣ ಕ್ವಶನ್ಸ್ ಇರ್ಲಿ, 2 ಮಾರ್ಕಸದ ಒಂದು ಕ್ವಶನ್ಸ್ ಕಠಿಣ ಇರ್ಲಿ. ಇನ್ನ 1 ಮಾರ್ಕಸದಾಗೂ ಸಹಿತ ಒಂದ್ ಏನಾಗಿರ್ಲಿ ಕಠಿಣ ಕ್ವಶನ್ಸ್ ಇರ್ಲಿ. ನೋಡಿ, ಇಲ್ಲೊಂದು ಕಠಿಣ ಇರ್ಲಿ, ಇಲ್ಲೊಂದು ಕಠಿಣ ಇರ್ಲಿ, ರೈಟ್? ಸೊ ಇಲ್ಲಿ ಆಲ್ಮೋಸ್ಟ್ ಏನಾಗಿರ್ಲಿ ಸಾಧಾರಣ ಇರ್ಲಿ. ನೋಡಿ, ಟೋಟಲ್ 3 ಮಾರ್ಕಸ್ ಬಂದು, ಇಲ್ಲಾಂದ್ರೆ ಇಲ್ಲೊಂದು 2 ಇಲ್ಲೊಂದು 2 ಹಾಕ್ರಿ, ಇಲ್ಲಾಂದ್ರೆ ಕಠಿಣ 4 ಮಾರ್ಕಸದ್ ಕೊಡ್ರಿ, ಇಲ್ಲಾಂದ್ರೆ 3 ಮಾರ್ಕಸ್ ಕೊಡ್ರಿ. ಆಲ್ಮೋಸ್ಟ್ 4 ಮಾರ್ಕಸದ್ ಕೊಡೋದ್ರ 1 ಮಾರ್ಕಸದ್ ಬೇಡ ರೀ, ರೈಟ್? ಕಠಿಣ ಎಲ್ಲಾನು ಕಠಿಣ ಇರಬಾರ್ದ್ರಿ. ಸೊ ನೆನ್ಪಿಟ್ಕೋರಿ, ಇಷ್ಟಾದ್ರೂ ಸಾಕಾಗ್ತದೆ, ಏನ್ ಸಮಸ್ಯೆ ಇಲ್ಲ. 3 ಅಂಕ ಕಠಿಣ ಕೊಟ್ಟಿದ್ದಾವೆ, ನೋ ಪ್ರಾಬ್ಲಮ್, ತಲೆ ಕೆಡ್ಸ್ಕೊಂಗಿಲ್ಲ, ರೈಟ್? ಸೊ ಇದಾದ ನಂತರ ಏನ್ ಮಾಡೋಣ ನೋಡ್ರಿ, ಇಲ್ಲಿ ನಾನು ಕ್ಲಿಯರ್ ಆಗಿ ಕೊಡ್ತೇನೆ. ಕಠಿಣಗಳ ಪ್ರಶ್ನೆ ಏನಾಗಿರ್ಲಿ, 3 ಕಠಿಣ ಇರ್ಲಿ, 3 ಅಂಕ.
3 ಅಂಕ ಏನಾಗಿರ್ಲಿ ಕಠಿಣ. ನೋಡಿ, ಕಠಿಣದ ಪ್ರಶ್ನೆಗಳು ಎಷ್ಟಿರ್ಲಿ, 2 ಪ್ರಶ್ನೆ ಇದ್ರೆ ಸಾಕು. ಒಂದು 2 ಮಾರ್ಕಸ್ ಒಂದಿರ್ಲಿ, ಇನ್ನೊಂದು 1 ಮಾರ್ಕ್ಸ್ ಇರ್ಲಿ. ಇಲ್ಲ ಸರ್ ಇದ್ರ ಬದ್ಲಿ ನಾನು 3 ಮಾರ್ಕಸ್ ಒಂದ ಕೊಡ್ತೇನೆ, ನೋ ಪ್ರಾಬ್ಲಮ್. 3 ಮಾರ್ಕಸ್ ಒಂದ ಕೊಡ್ರಿ, ಇಲ್ಲ 2 ಮಾರ್ಕಸ್ ಒಂದ 1 ಮಾರ್ಕಸ್ ಒಂದ್ ಕೊಡ್ರಿ, ಏನ್ ಸಮಸ್ಯೆ ಇಲ್ಲ, ರೈಟ್. ಇದಾದ ನಂತರ ಸಾಧಾರಣ ಪ್ರಶ್ನೆಗಳಿದ್ರೆ ಬಹಳ ಬೆಟರ್. ಸೊ ಸಾಧಾರಣ ಇರ್ಲೇಬೇಕಾಗ್ತದೆ. ಸೊ ಸಾಧಾರಣ ಆರಾಮಾಗಿ ನಾವೇನ್ ಮಾಡ್ಬೇಕು, ಸೊ 10 ಅಂಕಗಳಿಗೆ ತೆಗಿಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಮೀಡಿಯಂ ಇರ್ಬೇಕು ಅಂತ ನೆನ್ಪಿಟ್ಕೋರಿ, 10 ಅಂಕಗಳಿಗೆ ಇರ್ಲೇಬೇಕಾಗ್ತೈತಿ. ಸೊ ನೆನ್ಪಿಟ್ಕೋರಿ, 10 ಅಂಕಗಳನ್ನು ಡಿಸೈಡ್ ಮಾಡ್ಕೋರಿ. ಒಂದು 4 ಮಾರ್ಕಸ್ ಒಂದು ತಗೋರಿ, ರೈಟ್. ಆಮೇಲೆ 2 ಮಾರ್ಕಸ್ ಒಂದು ತಗೋರಿ. ನೋಡಿ, 4 2 6 ಆಯ್ತು. ಆಮೇಲೆ 1 ಮಾರ್ಕಸ್ ಏನ್ ಮಾಡ್ರಿ, 4 ಕ್ವಶನ್ಸ್ಗಳು ತಗೋರಿ, ಏನ್ ಸಮಸ್ಯೆ ಇಲ್ಲ. 10 ಮಾರ್ಕಸ್ ಆಯ್ತು. ಹೆಂಗ್ ಬೇಕಾದಂಗೆ ತಗೋಬೋದು. ಏನ್ ಹಿಂಗ ತಗೋಬೇಕತ್ತೇನಲ್ಲ, ನಿಮ್ಗೊಂದು ಒಂದು ಪಿಕ್ಚರ್ ತೋರಿಸ್ತಾ ಇದಾವೆ ಅಷ್ಟೇ. ಇನ್ನು ಉಳಿದದ್ದು ಈಜಿನೇ ಇರ್ತಾ ಇದಾವೆ, ನೋ ಪ್ರಾಬ್ಲಮ್. ಸೊ ಸುಲಭ ಅಥವಾ ಸರಳ ಕ್ವಶನ್ಸ್ ಏನಾಗಿರ್ತಾವಪ್ಪ ಅಂದ್ರ ನೋಡಿ, ಇಲ್ಲಿ 3 ಅಂಕ ಕಠಿಣ ಆಯ್ತು, 13 ಆಯ್ತು, 7 ಅಂಕ ಏನಾಯ್ತು, ಈಜಿ ಕ್ವಶನ್ಸ್ ಆಯ್ತು, ನೋ ಪ್ರಾಬ್ಲಮ್. 2 ಮಾರ್ಕಸ್ ಇರ್ತವೆ, 1 ಮಾರ್ಕಸ್ ಇರ್ತವೆ, ನಿಮಗೆ ಯಾವ್ದು ಬೇಕಾ ಕೊಡ್ರಿ, ತಲೆ ಕೆಡ್ಸ್ಕೋ ಅವಶ್ಯಕತೆ ಇಲ್ಲ. ಬಟ್ ಒಂದ್ ಸ್ವಲ್ಪ ಇರ್ಲಿ, ಅದ್ರಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ಸ್ಗಳು ಇರಿದ್ರೆ ಸೊ that is ಆ ಕ್ವಶನ್ಸ್ಗೆ ಏನಾಗ್ತದ ಒಂದು ಅರ್ಥ ಬರ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ, ರೈಟ್. ಸೊ ಇಷ್ಟೆಲ್ಲ ವಿಚಾರಗಳಿದಾವೆ. ಸೊ ನೆನ್ಪಿಟ್ಕೋರಿ, ಸಾಕಷ್ಟು ವಿಚಾರಗಳನ್ನ ಇವತ್ತು ನಾನು ಚರ್ಚೆ ಮಾಡಿದ್ದೀನಿ. ಯಾವುದಕ್ಕೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಆರಾಮಾಗಿ ನಾವೇನ್ ಮಾಡ್ಬೋದು, ಬರೀಬಹುದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ ರೀ. FLN ಯಾವ ರೀತಿ ಮಾಡಬೇಕು, LBA ಯಾವ ರೀತಿ ಮಾಡಬೇಕು, ಲೆಸನ್ ಪ್ಲಾನ್ಗಳನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಗ್ರೂಪ್ ಇದೆ. ಈಗಾಗಲೇ ಕರ್ನಾಟಕದಲ್ಲಿ ಸಾಕಷ್ಟು ಶಿಕ್ಷಕ ಆಕಾಂಕ್ಷಿಗಳು ಜಾಯಿನ್ ಆಗಿದ್ದಾರೆ. ನೀವು ಸಹಿತ ಜಾಯಿನ್ ಆಗಿ ಅಲ್ಲಿ ಗ್ರೂಪ್ನಲ್ಲಿ LBA ಸಂಬಂಧಪಟ್ಟಂತೆ, ಲೆಸನ್ ಪ್ಲಾನ್ಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಯಾವುದು FLN ಬಗ್ಗೆ ಸಾಕಷ್ಟು ಮಾಹಿತಿಗಳು, ಡಾಕ್ಯುಮೆಂಟ್ಸ್ಗಳು, ಫಾರ್ಮ್ಯಾಟ್ಗಳು ಎಲ್ಲವೂ ಸಹಿತ ಕೊಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇಂಟ್ರೆಸ್ಟ್ ಇದ್ರೆ ನೀವು ಸಹಿತ ಜಾಯಿನ್ ಆಗಿ ಅಂತ ಹೇಳ್ತಾ, ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆತ್ಮೀಯರೇ, ಮತ್ತಷ್ಟು ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸೊ ಕಲಿತಾ ಇರಿ, ಕಲಿಸ್ತಾ ಇರಿ ಅಂತ ಹೇಳ್ತಾ, ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ದಿನ. Thank you ಸ್ನೇಹಿತರೆ, thank you one and all.